Madhyamaranga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಸಾಧನೆ ಅಂದರೆ ಅಷ್ಟೊಂದು ಸುಲಭವಾದಂತಹ ಮಾತಲ್ಲ, ಕಷ್ಟ ಕಾರ್ಪಣ್ಯಗಳಿರುತ್ತೆ, ಜೊತೆಗೆ ಒಂದು ಪರಿಶ್ರಮ ಕೂಡ ತುಂಬ ಬೇಕಾಗುತ್ತೆ. ಆ ಥರ ಒಂದು ಕಷ್ಟಪಟ್ಟು ಇವತ್ತು ಸಾಧನೆಯ ಮೆಟ್ಟಿಲನ್ನು ಏರಿರುವಂತಹ ಚಿಲ್ಲರ್ ಮಂಜು ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam, thank you. ಸಾಧನೆ ಮಾಡಿರೋರಲ್ಲ, ಸಾಧನೆ ಮಾಡೋಕ್ಕೆ ಹೆಜ್ಜೆ ಇಡ್ತಾ ಇರೋರು.
ಚಿಲ್ಲರ್ ಮಂಜು ಅಂತ ಅಂದರೆ ಅದೊಂದು ನೇಮ್ ಅಷ್ಟೇ ಅಲ್ಲ, ಇಟ್ಸ್ ಎ ಬ್ರಾಂಡ್ ಅಂತ ನಾವು ಹೇಳ್ತೀವಿ.
ಹಾಂ, ಹೌದು.
ಸೊ ಆ ನೇಮ್ ಹೆಂಗೆ ಬಂತು ಸರ್?
ಆ್ಯಕ್ಚುಲಿ ಚಿಲ್ಲರ್ ಅಂದರೆ ಈಗ ನಾವು ಉತ್ತರ ಕರ್ನಾಟಕ ಆಗಿರೋದ್ರಿಂದ ನಮ್ಗೆ ಗೊತ್ತಿರುತ್ತೆ ತುಂಬ ಜನಕ್ಕೆ.
ಹಾಂ ಹಾಂ ಹೌದು.
ನಾವು ಆ ಕಡೆಗೆ ಎಲ್ಲೆಲ್ಲ ಬೈತಾ ಇರ್ತೀವಿ, ಚಿಲ್ಲರ್ ನನ್ನ ಮಕ್ಕಳ, ಅಯ್ಯೋ ಚಿಲ್ಲರ್ ಅದು ಆ ಮಗ ಈ ಮಗ ಅಂತ.
ಹ್ಞೂ ಹ್ಞೂ
ಬಟ್ ಆಮೇಲೆ ಇನ್ನೊಂದಂದರೆ ತುಂಬ ಸಿಲ್ ಸಿಲ್ಲಿಯಾಗಿ ಆಡೋರಿಗೆ, ಮಕ್ಳ ಥರ ಆಡೋರಿಗೆ ನಾವು ಚಿಲ್ಲರು, ಏ ಚಿಲ್ಲರೆ ಚಿಲ್ಲರೆ ಥರ ಆಡ್ತಾನೆ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಇಲ್ಲಿ ಸ್ಕಿಟ್ಟೆಲ್ಲ ಆ ಥರ ಆಡೋದ್ರಿಂದ ನಮ್ಮ ಟೈಮ್ ನಮ್ಮದು ಯಾವುದು ಕಾಮಿಡಿ ಟಾಕೀಸ್ ಶೋ ಮಾಡೋ ಟೈಮಲ್ಲಿ ಚಿಲ್ಲರ್ ಮಂಜ ಪಿಲ್ಲರ್ ಪಿ ಕೆ ಅಂತ ನಮ್ಮ ಟೀಮ್ಗೆ ಹೆಸರಿಟ್ರು.
ಹ್ಞೂ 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 ಹಾಂ ಹಾಂ ಒಂದು ಸ್ಕಿಟ್ ಮಾಡಿದ್ರು.
ಅದನ್ನೇ ಚಿಲ್ ಸ್ಕಿಟ್ ಅಲ್ಲ, ಇಡೀ ಶೋಗೆ ನಮ್ಮ ಟೀಮ್ಗೆ ಹೆಸರು ಚಿಲ್ಲರ್ ಮಂಜ ಪಿಲ್ಲರ್ ಪಿ ಕೆ.
ಹೌದು. ಹಾಂ ಹಾಂ ಒಂದು ನೇಮು. ಹಾಂ, ಓಕೆ.
ಅದನ್ನೇ ನಾನು ಏನು ಮಾಡ್ಕೊಂಬಿಟ್ಟೆ, ಚಿಲ್ಲರ್ ಅನ್ನೋದನ್ನು ಯಾಕೆ ಸುಮ್ಮ ತುಂಬ ಸಿಲ್ಲಿಯಾಗಿ ಮಾಡ್ಕೊಳ್ಳೋದು, ಅದನ್ನೇ ಬ್ರ್ಯಾಂಡ್ ಮಾಡ್ಕೊಳ್ಳೋಣ ಅಂತ ಚಿಲ್ಲರ್ ಇಟ್ಸ್ ಎ ಬ್ರಾಂಡ್ ಅಂತ ಮಾಡ್ಕೊಂಡು.
ಹ್ಞೂ ಹ್ಞೂ ಹೌದು. ಓಕೆ. ಹ್ಞೂ ಹ್ಞೂ ಚಿಲ್ಲರ್ ಮಂಜು ಅವರು ಈ ಒಂದು ಕಲಾವಿದರಾಗಬೇಕು ಅನ್ನುವಂಥ ಒಂದು ಕನಸು ಏನಾದರೂ ಇತ್ತಾ ಚಿಕ್ಕವರಿದ್ದಾಗ, ಹೇಗೆ?
ಹ್ಞೂ ಇಲ್ಲ ಮೇಡಮ್, ಇರುತ್ತೆ ಪ್ರತಿಯೊಬ್ಬರಿಗೂ. ಈಗ ಪ್ರತಿ ಸಿನಿಮಾ ನೋಡಿದಾಗಲೂ ಅದೊಂದು ಚಿಕ್ಕ ವಯಸ್ಸಲ್ಲಿ ಇರುತ್ತೆ.
ಹಾಂ ಹಾಂ
ಅಂದರೆ ಉತ್ತರ ಕರ್ನಾಟಕ ಆಗಿರೋದ್ರಿಂದ ನಾವು ಈ ಒಂದು ಸಣ್ಣ ಶೂಟಿಂಗು ನೋಡಿರಲ್ಲ, ಈ ಕಡೆ ಬರೋ ಕನೆಕ್ಷನ್ನೇ ಗೊತ್ತಿಲ್ಲ ನಮಗೆ.
ಹ್ಞೂ ಹೌದು ಹೌದು ಹೌದು.
ಬಟ್ ಅದೊಂದು ಯಾವಾಗಲೂ ಯಾವುದೇ ಸಿನಿಮಾ ನೋಡಿದರೂ, ಪೊಲೀಸ್ ಸಿನಿಮಾ ನೋಡಿದ್ರೆ ನಾನು ಪೊಲೀಸ್ ಆಗಬೇಕು ಅನ್ನೋದು, ಡಾಕ್ಟ್ರ್ ಯಾರು ಹೀರೋ ಡಾಕ್ಟರ್ ಆಗಿದ್ದರೆ ನಾವು ಡಾಕ್ಟರ್ ಆಗಬೇಕು ಅನ್ನೋದು, ಆ ಥರದ್ದೇ ಸಿಕ್ಕಾಪಟ್ಟೆ ಇತ್ತು.
ಹ್ಞೂ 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 ಓಕೆ.
ನಾವು ಆಮೇಲೆ ಕನಸುಗಳಿತ್ತು. ಆಮೇಲೆ ಎಲ್ರಿಗೂ ಇದ್ದಂಗೆ ನಾನು ಏನೋ ಮಾಡಬೇಕು, ಸಿನಿಮಾದಲ್ಲಿ ಆ್ಯಕ್ಟರ್ ಆಗಬೇಕು ಅದೆಲ್ಲ ಇತ್ತು.
ಹ್ಞೂ ಹ್ಞೂ
ಬಟ್ ಅದೆಲ್ಲ ನಮ್ಗೆ ಸಾಧ್ಯ ಇಲ್ಲ ಅಂತ ನಾನು ಆರಾಮಾಗಿ ನಮ್ಮ ಕಡೆಯೇ ಕ ಓದ್ಕೊಂಡು ಕೆಲಸ ಮಾಡ್ಕೊಂಡಿದ್ವಿ.
ಹ್ಞೂ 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 ಹ್ಞೂ
ಅದೇನೋ ಒಂದು ಮಾತಿದೆ, ಯಾವಾಗಲೂ ನಾವು ಏನು ಯೋಚನೆ ಮಾಡ್ತೀವೋ ಆ ದಾರಿ ಕಡೆಗೆ ಗೊತ್ತಿಲ್ಲದೆ ಹೋಗ್ತೀವಿ ಅಂತ.
ಹೌದು. ಹ್ಞೂ ಹ್ಞೂ
ಯೋಚನೆ ಇತ್ತು, ಬಟ್ ಪರಿಶ್ರಮ ಇರಲಿಲ್ಲ.
ಓಕೆ.
ಅದು ಹಾಗೆ ಬರ್ತಾ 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 ಧಾರವಾಡಕ್ಕೆ ಹೋದೆ ಎಜುಕೇಷನ್ಗೆ. ಅಲ್ಲಿ ರಂಗಭೂಮಿ ಟಚ್ ಆಯಿತು, ಅಲ್ಲಿ ರಂಗ ಗೆಳೆಯರು ಪರಿಚಯ ಆದರು.
ಹ್ಞೂ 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 ಜರ್ನಿ ಸ್ಟಾರ್ಟ್ ಆಯಿತು.
ಅಲ್ಲಿಂದ ಇದು ಬೆಳೀತಾ ಬಂತು, ಜರ್ನಿ ಸ್ಟಾರ್ಟ್ ಆಯಿತು ಮೇಡಮ್.
ಓಕೆ.
ಹ್ಞೂ ಹ್ಞೂ
ಫಸ್ಟು ಕ್ಯಾಮ್ರಾ ಫೇಸ್ ಮಾಡಿದಂತಹ ಒಂದು ರೀತಿ ಹೆಂಗಿತ್ತು?
ಫಸ್ಟ್ ಕ್ಯಾಮ್ರಾ ಬೇಸ್ ಅಂದರೆ ಇಂಥದ್ದೇ ಕ್ಯಾಮ್ರಾ ಮೇಡಮ್.
ಹ್ಞೂ ಹ್ಞೂ
ಆ್ಯಕ್ಚುಲಿ ಅದೇನೋ ಟಿ ವಿ ನೈ ಇದು ಟಿ ವಿ ನೈನ್ಗೂ ಅಥವಾ ಯಾವುದೋ ಇದಕ್ಕೆ ನ್ಯೂಸ್ ಚಾನಲ್ಗೆ ಸಣ್ಣ ಸ್ಕಿಟ್ ಥರದ್ದು ಮಾಡ್ತೀವಲ್ಲ, ನಾಟಕ ಮಾಡ್ಬೇಕಾದ್ರೆ ಯಾವುದೋ ಎಲೆಕ್ಷನ್ ಟೈಮ್ಗೆ ಒಂದು ಮಾಡಿದ್ದು.
ಹಾಂ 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 ಓಕೆ.
ಅದೇ ಖುಷಿ ನಮಗೆ ಸಿಕ್ಕಾಪಟ್ಟೆ. ಬೆಳಿಗ್ಗೆ ಇಡೀ ರಾತ್ರಿ ನಿದ್ದೆ ಬ ಬಂದಿಲ್ಲ ನನಗೆ.
ಹಾಂ ಹಾಂ
ಓ ಬೆಳಿಗ್ಗೆ ಟಿ ವಿಯವ್ರು ಬರ್ತಾರಂತೆ, ಶೂಟ್ ಮಾಡ್ತಾರಂತೆ, ಒಂದು ಸಣ್ಣ ಅದರಲ್ಲಿ ಏನು ಜಾಸ್ತಿ ಇರಲಿಲ್ಲ.
ಹಾಂ ಟಿ ವಿಲಿ ಬಂದ್ವಿ ಅಂತ ಅದು. ಹಾಂ ಹಾಂ
ಜೈ ಅನ್ನೋದು ಒಂದು ಎರಡು ಎರಡು ಡೈಲಾಗ್ ಹೇಳೋದು ಮಧ್ಯೆ ಮಧ್ಯೆ ಇತ್ತು.
ಹಾಂ ಹಾಂ
ಅದಕ್ಕೆ ಸಿಕ್ಕಾಪಟ್ಟೆ ನಿದ್ದೆ ಬಂದಿರಲಿಲ್ಲ ನನಗೆ, ಅಷ್ಟು ಖುಷಿಯಾಗಿತ್ತು.
ಹಾಂ ಹಾಂ
ಅದು ಫಸ್ಟ್ ನಾನು ಕ್ಯಾಮ್ರಾ ಫೇಸ್ ಮಾಡಿದ್ದು ಆ್ಯಕ್ಟಿಂಗ್ ಅಂತ.
ಓಕೆ. ಹ್ಞೂ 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 ಓಕೆ. ನೀವು ಈ ಬೆಂಗಳೂರಿಗೆ ಬಂದಂತಹ ಒಂದು ಸಂದರ್ಭದಲ್ಲಿ ಆ ಕಷ್ಟಗಳು ಹೆಂಗಿತ್ತು, ಜೊತೆಗೆ ಅದು ಯಾವ ರೀತಿ ನೀವು ಅದನ್ನು ತಗೊಂಡ್ರಿ ಅಂತ?
ಹ್ಞೂ ಅಂದರೆ ಈಗ ನಮಗೆ ಬೆಂಗಳೂರು ಜೀವನ ಸೆಟ್ ಆಗಲ್ಲ ಅಂದ್ಕೊಂಡೇ ಹೋಗಿದ್ದೆ ಮೇಡಮ್. ಯಾವುದೋ ಒಂದು ಸಲ
ಹೌದು ಹೌದು.
ಹಾಂ ಹಾಂ
ಯಾವುದೋ ಒಂದು ಟ್ರೈನಿಂಗಿಗೆ ಅಂತ ಒಂದು ವಾರ ಬಂದಿದ್ವಿ ಅಷ್ಟೇ.
ಹಾಂ ಹಾಂ
ಒಂದು ವಾರ ಬಂದಾಗ ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದದ್ದು. ಇಳಿದ್ಬಿಟ್ಟು ನಾವು ಆ ಕಡೆ ಆರಾಮಾಗಿ ಓಡಾಡ್ಕೊಂಡಿದ್ದಾರಲ್ವ, ಹೆಂಗೆ ಬೇಕು ಹಂಗೆ ಓಡಾಡ್ಕೊಂಡಿದ್ದೆ.
ಹ್ಞೂ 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 ಹ್ಞೂ
ಸುಮ್ಮನೆ ಹಿಂಗೆ ಓಡಾಡ್ಕೊಂಡು ಹೋಗ್ತಾ ಹೋಗ್ತಾ ಫೂ ಅಂತ ಹಿಂಗೆ ಉಗಿದು ಹಿಂಗೆ ಹೋಗ್ತಾ ಇದ್ದೆ.
ಓಕೆ.
ಹಿಂದ್ಗಡೆ ಯಾರೊಬ್ಬರು ಆಂಟಿ ಬರ್ತಾಯಿದ್ರು, ನಾನ್ ಸೆನ್ಸ್ ಗೊತ್ತಾಗಲ್ವಾ ಹಂಗೆ ಹಿಂಗೆ ಅಂದರು.
ಹ್ಞೂ ಹ್ಞೂ
ಏಯಪ್ಪ ಇಲ್ಲಿ ಉಗಿಯೋಕ್ಕೂ ಸ್ವಾತಂತ್ರ್ಯ ಇಲ್ವಾ, ಇಲ್ಲಿ ಹೆಂಗೆ ಬದುಕೋದು ಅಂತ. ಆಮೇಲೆ ಈ ಕಡೆಯಿಂದ ಆ ಕಡೆ ದಾಟಕ್ಕೆ ಹದಿನೈದು ನಿಮಿಷ ತೊಗೊಂಡಿದ್ದೀನಿ ನಾನು ಟ್ರಾಫಿಕಲ್ಲಿ.
ಹ್ಞೂ ಹ್ಞೂ
ಇದು ನಮಗಲ್ಲ ಗುರು ಬೆಂಗಳೂರು ಜೀವನ, ನಮ್ಗೆ ಆಗೋದೇ ಇಲ್ಲ.
ಹ್ಞೂ
ಯಾಕಂದರೆ ನಾವು ಐದು ನಿಮಿಷಕ್ಕೆ ಬೇಗ ಬಾರೋ ಎಲ್ಲಿದೆಯಾ ಅಂತ ಹೇಳಿದರೆ, ಅಥವಾ ಯಾರನ್ನಾರ ಮೀಟ್ ಮಾಡ್ಬೇಕಂದ್ರೆ ಎರಡು ನಿಮಿಷದಲ್ಲಿ ಓಡೋಗೋರು ನಾವು.
ಹೌದು ಹೌದು ಹೌದು.
ಇಲ್ಲಿ ಒಂದು ಒನ್ ಅವರ್ ಬೇಕು ಒಂದು ಒಬ್ರನ್ನ ಭೇಟಿ ಆಗ್ಬೇಕಂದ್ರೆ ಒಂದು ದಿನಾನೇ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಗಲ್ಲ ಅಂದ್ಕೊಂಡಿದ್ವಿ, ಬಟ್ ಅದೇ ಬೆಂಗಳೂರಲ್ಲೇ ಜೀವನ ಮಾಡ್ತಾಯಿದ್ದೀವಿ, ಖುಷಿ.
ಹ್ಞೂ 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 ನೀವು ಸಿಗ್ನಲ್ ದಾಟಬೇಕಾದ್ರೆ ತುಂಬ ಕಷ್ಟಪಟ್ಟಿದ್ರಿ ಅಂತ ಏನೋ ಕೆಲವೊಂದು ಕಡೆ ಹೇಳಿದ್ರಿ.
ಸಿಗ್ನಲ್ ದಾಟೋಕ್ಕೆ ಕಷ್ಟಪಟ್ಟಿದ್ದೀನಿ, ಇನ್ನು ಅದು ರೂಢಿ ಆಗ್ತಾ ಬೆಂಗಳೂರಿಗೆ ಬಂದಮೇಲೆ ಗೊತ್ತಾಗುತ್ತೆ ಎಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಮಾಮೂಲಿ, ಅದೇನು ದೊಡ್ಡ ಮ್ಯಾಟ್ರೇ ಅಲ್ಲ, ಅಲ್ಲಿ ಜೀವನನೇ ದಾಟ್ತಿರ್ತೀವಿ.
ಓಕೆ. ಆಮೇಲೆ ಈ ಮಜಾ ಭಾರತಕ್ಕೆ ನಿಮ್ಗೆ ಯಾವ ರೀತಿ ಸೆಲೆಕ್ಟ್ ಆದ್ರಿ ಮತ್ತು ಹೆಂಗೆ ಈ ರೀತಿದೊಂದು ಮಾಡ್ತೀರಾ ಅಂತ ಅಂದ್ಕೊಂಡಿದ್ರಾ ಅಂತ?
ಇಲ್ಲ ಮೇಡಮ್, ಅದು ನಾನು ಆ್ಯಕ್ಚುಲಿ ಥಿಯೇಟ್ರಲ್ಲೇ ಧಾರವಾಡದಲ್ಲಿದ್ದಾಗ, ಧಾರವಾಡದಲ್ಲಿ ನಾನು ಅಂದರೆ ಪಾರ್ಟ್ ಟೈಮ್ ವರ್ಕ್ ಹೋಗ್ತಿದ್ದೆ ನೈಟು ಹಾಸ್ಪಿಟ್ಲಲ್ಲಿ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ರಾಮನಗೌಡ್ರ ಹಾಸ್ಪಿಟ್ಲ್ ಅಂತ ಇದೆ, ಅಲ್ಲಿ ನೈಟ್ ಡ್ಯೂಟಿ ವರ್ಕ್ ಮಾಡ್ತಾಯಿದ್ದೆ.
ಹಾಂ ಹಾಂ ಹ್ಞೂ
ಡೇ ಓದ್ಕೋತಾ ಇದ್ದೆ. ಸಂಜೆ ಆದರೆ ಸ್ವಲ್ಪ ನಾಟಕ ಗಿಟ್ಕ ಕರೆಯೋರು, ಚೆನ್ನಾಗಿ ಮಾಡ್ತಾನೆ ಅಂತ ಹಂಗೆ ನಾಟಕಕ್ಕೆ ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಾಟಕ ಗಿಟ್ಕ ಮಾಡ್ಕೊಂಡು ಇರಬೇಕಾದ್ರೆ ಸುಮ್ಮನೆ ಒಂದು ಮೂರ್ನಾಲ್ಕು ವರ್ಷ ಮಾಡಿದೆ.
ಹ್ಞೂ ಹ್ಞೂ
ಅಲ್ಲಿ ನನಗೆ ಕನಸು ಗಟ್ಟಿಯಾಗಿದ್ದು, ಎಲ್ಲರೂ ಚೆನ್ನಾಗಿ ಮಾಡ್ತೀರಾ, ಒಂದು ಚಪ್ಪಾಳೆ ತಟ್ಟಿದಾಗ ಒಂದು ಬರುತ್ತಲ್ಲ, ಓ ಚೆನ್ನಾಗಿ ಮಾಡ್ತೀಯ, ಸಖತ್ತಾಗಿ ಮಾಡ್ತೀಯ ಅಂದಾಗೆಲ್ಲ ಓ ಹಂಗಾರೆ ನಾನು ಮಾಡ್ಬೋದು ಅಂತ ಒಂದು ಧೈರ್ಯ ಬಂತು, ಏನೋ ಸೇರ್ಕೋಬೋದು ಅಂದರೆ ಬಳಗ ಅದೇ ಸೇರ್ತು, ಫ್ರೆಂಡ್ಸ್ ಬಳಗವು ಅವರೇ ಆದರು, ಎಲ್ಲ ಆ್ಯಕ್ಟಿಂಗ್ ಮಾಡೋರು.
ಹೌದು ಹೌದು. ಹ್ಞೂ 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 ಹ್ಞೂ
ಆದರೆ ಇಲ್ಲಿಂದ ಸಿನಿಮಾಗೋ ಸೀರಿಯಲ್ಗೋ ಟ್ರೈ ಮಾಡ್ಬೋದಲ್ಲ ನಾವು ಅಂದ್ಕೊಂಡು ಒಂದು ಆಸೆ ಹುಟ್ಕೋತು.
ಹ್ಞೂ ಹ್ಞೂ
ಅಲ್ಲಿಂದ ಒಂದು ನಾಲ್ಕೈದು ವರ್ಷ ಥಿಯೇಟ್ರಲ್ಲಿ ಎಲ್ಲರ ಜೊತೆ ಕೆಲಸ ಮಾಡಿದೆ. ನಾನು ನಾಟಕಗಳನ್ನು ಬರೆದೆ, ಸ್ಕಿಟ್ಗಳನ್ನ ಬರಿತಾ ಇದ್ದೆ, ಎಲ್ಲರೂ ಟಚ್ ಆಯಿತು.
ಹ್ಞೂ ಹ್ಞೂ
ಅಲ್ಲಿಂದ ಒಂದು ನಾಲ್ಕೈದು ವರ್ಷ ಆದಮೇಲೆ ಮಜಾ ಭಾರತ ಆಡಿಷನ್ ಬಂತು ಹುಬ್ಳಿಲಿ, ಅಲ್ಲಿ ಆಡಿಷನ್ ಕೊಟ್ಟು ಸೆಲೆಕ್ಟ್ ಆದೆ.
ಹ್ಞೂ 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 ನಿಮ್ಮ ಮನೆಯವರ ಸಪೋರ್ಟ್ ಹೆಂಗಿತ್ತು ನಿಮ್ಮ ಮನೆ ಕಡೆ?
ಆ್ಯಕ್ಚುಲಿ ಮೇಡಮ್, ಮನೆಯವ್ರಿಗೆ ನಾನು ಇಲ್ಲಿವರೆಗೂ ಬರೋವರೆಗೂ ಏನೂ ಗೊತ್ತೇ ಇಲ್ಲ ಅವ್ರಿಗೆ ನಾನು ಹಿಂಗೆ ಬರ್ತೀನಿ ಅಂತ.
ಹ್ಞೂ ಹ್ಞೂ
ಯಾಕಂದರೆ ಅವ್ರದ್ದೊಂದು ಕನಸಿತ್ತು, ಮನೆ ಕಡೆ ಸಿಕ್ಕಾಪಟ್ಟೆ ಸಮಸ್ಯೆ ಇರೋದ್ರಿಂದ ಏನಿಲ್ಲ ನನ್ನ ಮಗ.
ಹ್ಞೂ ಹ್ಞೂ
ನಾನು ಆ್ಯಕ್ಚುಲಿ ನನ್ನ ಕನಸೇ ಬೇರೆ ಇತ್ತು ಸ್ಟಾರ್ಟಿಂಗಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಈ ಟಿ ವಿಗೆ ಬರ್ತೀವಿ ಅಂತ ಗೊತ್ತಿ ಅಂದ್ಕೊಂಡಿರ್ಲಿಲ್ವಲ್ಲ.
ಬರ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ಹೌದು.
ಕಾಮರ್ಸ್ ಮಾಡಿದ್ದೆ, ಹೆಂಗೂ ಎಮ್ ಬಿ ಎ ಮಾಡೋಣ, ಒಂದು ದೊಡ್ಡದಾಗೆ ಕನಸು ಕಾಣೋಣ ಅಂತ ಅಂದ.
ಹ್ಞೂ ಹ್ಞೂ
ಅದೇನೋ ಬಡವ್ರ ಮಕ್ಳು ಕನಸು ಕಾಣೋದು ತಪ್ಪು ಅನ್ನಂಗೆ ಎಲ್ಲರೂ ತುಂಬ ಜನ ಊರವ್ರು ಹೇಳಿದ್ರು, ಮನೆ ಕಡೆ ಪರಿಸ್ಥಿತಿ ಚೆನ್ನಾಗಿಲ್ಲ, ನಿಮ್ಮ ತಾಯಿ ಒಬ್ಬರೇ ದುಡಿಬೇಕು, ಸ್ವಲ್ಪ ಅಪ್ಪ ಡ್ರಿಂಕ್ ಮಾಡೋರು ಯಾವಾಗಲೂ, ಹಿಂಗಾಗಿ ತಾಯಿ ಒಬ್ಬರೇ ದುಡಿಬೇಕು, ಬೇಗ ನೌಕರಿ ಸಿಗಬೇಕು ಅಂದರೆ ಡಿ ಎಡ್ ಮಾಡಿಬಿಡು, T C H primary teacher ಆಗಿಬಿಡ್ತೀಯ, ಹೆಂಗೂ ರ್ಯಾಂಕ್ ಬಂದಿದ್ದೆ ನಾನು, ಅಂದರೆ ಬೇಗ ಟೀಚರ್ ಜಾಬ್ ಸಿಕ್ಬಿಡುತ್ತೆ, ಹೆಂಗೂ ಮಾರ್ಕ್ಸ್ ಇದೆ ಅಂದಾಗ ಇಡೀ ರಾತ್ರಿ ಅತ್ತಿದ್ದೆ ನಾನು.
ಹಾಂ ಹಾಂ ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಒಳಗೂ ಹೋಗಿರಲಿಲ್ಲ, ಹೊರಗಡೆ ಬೀದಿಲಿ ಮಲ್ಕೊಂಡು ರೋಡ್ ಮೇಲೆ ಮಲ್ಕೊಂಡು ಅತ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಆಗ ಇಷ್ಟಕ್ಕೆ ಸೀಮಿತನ ನಮ್ಮ ಕನಸು, ನಾವು ದೊಡ್ಡದಾಗಿ ಕನಸು ಫ್ಲೈಟಲ್ಲಿ ಹೋಗೋದು ಯಾವಾಗ, ಹಂಗಾರೆ ನಾವು ನಾವು ಯಾವಾಗ ಬೇರೆ ಪ್ಲೇಸ್ಗಳು ನೋಡೋದು, ಬೇರೆ ದೇಶಗಳನ್ನು ನೋಡೋದು ಯಾವಾಗ, ನಾವು ಬಡವರಾಗಿ ಹುಟ್ಟಿದ್ದೀವಿ ಅಂದರೆ ಇಷ್ಟೇನಾ ನಮ್ಮ ಕನಸು ಅಂತ ಇತ್ತು.
ಹ್ಞೂ ಹ್ಞೂ ಹೆಂಗೆ ಅಂತ. ಹ್ಞೂ ಹ್ಞೂ
ಬಟ್ ಅದೇನೋ ಎಲ್ಲ ಕನಸು ಈ ಮೂಲಕ ಈಡೇರ್ತಾ ಇದೆ.
ಹೌದು, ಯಾಕಂದರೆ ಹೌದು, ಇನ್ನೊಂದು ಇನ್ನೊಂದು ಮಾತು ಹೇಳಬೇಕು. ಎಷ್ಟೊಂದು ಜನ ಹೇಳ್ತಾರೆ ಬಡವರಾಗಿ ಹುಟ್ಟಬೇಕು ಆದರೆ ಸಾಯಬಾರ್ದು ಅಂತ ಹೇಳ್ತಾರೆ.
ಹ್ಞೂ ಸಾಯಬಾರ್ದು ಇಲ್ಲ, ಅದು ಬಡವರಾಗೆ ಎಲ್ಲ ಕನಸು ಕಾಣೋದು ಅದೇ ಹೇಳ್ತಾರೆ ಮೇಡಮ್, ಕನಸು ಕಾಣೋಕ್ಕೇನು ದುಡ್ಡ ಕಾಸ ಮೇಡಮ್, ಕನಸು ಕಾಣ್ತಾ ಇರೋಣ.
ಹೌದು. ಹ್ಞೂ ಹ್ಞೂ ಹೌದು ಹೌದು
ಆ್ಯಕ್ಚುಲಿ ಕನಸು ಕಾಣೋಕೆ ಎಲ್ಲರೂ ಆ್ಯಕ್ಚುಲಿ ದೊಡ್ಡವ್ರಿಗೆ ಶ್ರೀಮಂತರಿಗಾಗಲ್ಲ, ಅದು ಏನು ಇಲ್ದವ್ರ ಕೈಲೇ ಏನೋ ಮಾಡೋಕ್ಕಾಗೋದು.
ಹೌದು ಹೌದು, ನಿಜ ನಿಜ.
ಅದು ಏನು ಬೇಕಾದ್ರೂ ಮಾಡ್ಬೋದು ಕನಸು ಕಂಡ್ರೆ.
ಒಬ್ಬ ಕಲಾವಿದನಿಗೆ ಅವಕಾಶಗಳು ಹೇಗೆ ಬರುತ್ತೆ ಅಂತ, ಯಾಕಂದರೆ ಕೆಲವರಿಗೆ ಅವಕಾಶಗಳಿರುತ್ತೆ, ಇನ್ನು ಕೆಲವರಿಗೆ ಒಂದೆರಡು ಸಿನಿಮಾ ಆಗಿರ್ಬೋದು, ಇನ್ನೇನೇ ಆಗಿರ್ಬೋದು, ಮಾಡಿದ್ಮೇಲೆ ಮತ್ತೆ ಅವಕಾಶಗಳು ಸಿಗಲ್ಲ. ಅದ್ರ ಬಗ್ಗೆ ಯಾವ ರೀತಿ ಹೇಳ್ತೀರಾ?
ಇಲ್ಲ ಮೇಡಮ್, ಅದೇ ನಾನು ಆ್ಯಕ್ಚುಲಿ ಬರೋರ್ಗೂ ಅದೇ ಹೇಳ್ತಿರ್ತೀನಿ, ಸರಿ ಇದು ನಿಮಗೆ ಪಕ್ಕಾನ ಇಲ್ಲಿ ಅವಕಾಶಗಳಿದೆಯಾ, ಅಕಸ್ಮಾತ್ ಸಿಕ್ಕಿಲ್ಲ ಅಂದರೆ ಏನು ಮಾಡ್ತೀರಾ?
ಹ್ಞೂ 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 ಹೌದು.
ಎಲ್ರದ್ದು ಅದೇ ಪ್ರಶ್ನೆ. ನಾನು ಇಲ್ಲಿಗೆ ಬರೋಕ್ಕಿಂತ ಮುಂಚೆನೇ ಓಕೆ ನೀನು ಹೋಗ್ತೀಯಾ, ಈಗ ಗೌರ್ಮೆಂಟ್ ಜಾಬ್ ಮಾಡಿದರೆ ನಿಮಗೆ ನಾನು ಅಪ್ಲಿಕೇಶನ್ ಹಾಕಿದ್ದೆ, ನಾನು ಎಕ್ಸಾಮ್ ಬರೆದ್ರು ನಂದು ಗೌರ್ಮೆಂಟ್ ಜಾಬ್ ಸಿಗೋದು ನನಗೆ ಈಸಿಯಾಗಿ.
ಹ್ಞೂ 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 ಹ್ಞೂ
ಕೆಲವರು ತುಂಬ ಜನ ಏನೂ ಆಗದೆ ಯಾವ ಕೆಲಸನೂ ಮಾಡೋಕ್ಕಾಗದೆ ಇಲ್ಲಿ ಬಂದವರು ಅಂತ ಅನ್ಕೋತಾರೆ. ಇಲ್ಲ, ನಾವೆಲ್ಲ ಏನೋ ಎಲ್ಲ ಮಾಡೋಕ್ಕೆ ಸಾಧ್ಯತೆ ಇದ್ದು ಜಾಬ್ಗೆ ಹೋಗೋ ಸಾಧ್ಯತೆ ಇದ್ದು ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ ಅಂದರೆ ಅದು ಅವ್ರವ್ರ ಮೇಲಿನ ನಂಬಿಕೆ.
ಹ್ಞೂ ಹ್ಞೂ
ಈಗ ನನ್ನ ಬಗ್ಗೆ ನನಗೆ ಗೊತ್ತಿರೋಷ್ಟು ಬೇರೆ ಯಾರಿಗೂ ಗೊತ್ತಿರಲ್ಲ.
ಹ್ಞೂ ಹ್ಞೂ ಹೌದು.
ಓಕೆ, ನಾನಿಲ್ಲಿ ಯಾರೋ ಅವಕಾಶ ಕೊಡ್ತಾರೆ ಅಂತ ಬರೋಕ್ಕಿಂತ ಯಾರೋ ಅವಕಾಶ ಕೊಟ್ಟಿಲ್ಲ ಅಂದರೂ ನನ್ನ ಅವಕಾಶ ನಾನು ಸೃಷ್ಟಿ ಮಾಡ್ಕೊಳ್ತೀನಿ ಅನ್ನೋ ಒಂದು ನಂಬಿಕೆ ಇದ್ದರೆ ಮಾತ್ರ ಬರಬೇಕು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹೌದು, ಕಾನ್ಫಿಡೆನ್ಸ್ ಇರಬೇಕು. ಹ್ಞೂ ಹ್ಞೂ
ತುಂಬ ಜನ ನನಗೆ ಫೋನ್ ಮಾಡ್ತಾರೆ, ನನಗೆ ಅಷ್ಟು ಕಾಮಿಡಿ ಮಾಡೋಕ್ಕೆ ಬರಲ್ಲ, ನಾನು ಸೇರ್ಕೋಬೇಕಂತಾರೆ. ಮತ್ತು ಬರಲ್ಲ ಅಂದಮೇಲೆ ಯಾಕೆ ಸೇರ್ಕೋತೀರಿ?
ಹ್ಞೂ ಹ್ಞೂ
ನನಗೆ ಅಷ್ಟು ಆ್ಯಕ್ಟಿಂಗ್ ಬರಲ್ಲ, ನಾನು ಸೇರ್ಕೋಬೇಕಂತ ಆಸೆ. ಆಸೆ ಬೇರೆ, ಪ್ರಯತ್ನ ಬೇರೆ ಆಗುತ್ತೆ.
ಹ್ಞೂ ಪ್ರಯತ್ನ ಬೇರೆ. ಹೌದು,
ಎಲ್ರಿಗೂ ಆಸೆಗಳಿರುತ್ತೆ, ಬಟ್ ಅದಕ್ಕೆ ನಾವು ಏನು ಅದಕ್ಕೆ ತಕ್ಕನಾದಂಥ ಒಂದು ಎಬಿಲಿಟಿ ನಮ್ಮ ಹತ್ರ ಇದೆಯಾ ಅಂತ ಒಂದು ಸರಿ ಯೋಚನೆ ಮಾಡಿಕೊಂಡೆ ಆಮೇಲೆ ಅಖಾಡಕ್ಕೆ ಇಳೀರಿ ಅಂತ ಹೇಳ್ತೀನಿ.
ಇರಬೇಕು. ಹ್ಞೂ ಹ್ಞೂ ಹ್ಞೂ
ಅವಕಾಶಗಳು ಒಂದೆರಡು ಸಿನಿಮಾ ಸಿಗುತ್ತೆ, ಆಮೇಲೂ ಸಿಗಬೇಕು ಅಂದರೆ ಅದು ನಿಮ್ಮ ಟ್ಯಾಲೆಂಟ್ ಮೇಲೇ ಅಂತ ಅನ್ಕೋತೀವಿ. ಈಗ ನಮಗೂ ಬಂದ ಕೂಡಲೇ ತುಂಬ ಅವಕಾಶಗಳು ಸಿಕ್ಬಿಟ್ಟಿದ್ದಾವೆ ಅಂತ ಹೇಳಲ್ಲ, ಬಟ್ ಏಳೆಂಟು ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ.
ಅಂತ ಹೇಳಿ. ಹ್ಞೂ
ಅಂದರೆ ನಾವು ಮೂವತ್ತು ಜನ ಬಂದಿದ್ದು ಆರ್ಟಿಸ್ಟು, ಬಟ್ ಈ ಚಾನಲ್ ಕಲರ್ಸ್ ಕನ್ನಡಕ್ಕೆ.
ಹ್ಞೂ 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 ಓಕೆ.
ಬಟ್ ಈಗಲೂ ಅದೇ ಚಾನಲಲ್ಲಿ ಇನ್ನೂ ಉಳ್ಕೊಂಡ್ರು ಅಂದ್ರೆ ಆರು ಜನ.
ಹ್ಞೂ ಹ್ಞೂ
ಅದು ಹೋಗ್ತಾ ಇರ್ತಾರೆ, ಹರಿಯೋ ನೀರು ಥರ ಹೋಗೋರು ಹೋಗ್ತಾರೆ, ಇರೋರು ಇರ್ತಾರೆ. ಬಟ್ ಅವ್ರ ಮೇಲೆ ನಂಬಿಕೆ ಮೇಲೇ ಅವ್ರು ಇಲ್ಲಿಗೆ ಬರಬೇಕು ಅಂತ ಹೇಳ್ತೀನಿ ಅಷ್ಟೇ.
ಹ್ಞೂ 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 ಓಕೆ. ಹಾಸ್ಯ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಬರಲ್ಲ, ತುಂಬ ಕಷ್ಟ ಅದು. ಈ ಹಾಸ್ಯದ ಬಗ್ಗೆ ಏನು ಹೇಳ್ತೀರಾ ಸರ್?
ಆ್ಯಕ್ಚುಲಿ ಮೇಡಮ್ ಅದೇ ಈಗ ನಮ್ಗೆ ಚಾಲೆಂಜ್ ಇರೋದೇ ಅಲ್ಲಿ.
ಹೌದು, ಯಾಕಂದರೆ ಬೇರೆ ಬೇರೆ ಪಾತ್ರಗಳನ್ನ ನಿಭಾಯಿಸ್ಬೋದು.
ಈಗ ಒಂದು ಜೋಕಿಗೆ ಯಾರು ಮತ್ತೆ ವಾಪಸ್ ನಗಲ್ಲ.
ಹೌದು ಹೌದು,
ನಮ್ಗೆ ಚಾಲೆಂಜ್ ಇರೋದೇನೆಂದರೆ, ನೀವು ಸೆಂಟಿಮೆಂಟ್ ಮಾಡಿದರೆ ಎಷ್ಟೋ ಸಲ ಮಾಡಿ ನಾವೆಲ್ಲ ಇಂಡಿಯನ್ಸ್ ಎಲ್ಲ ಸ್ವಲ್ಪ ಸೆಂಟಿಮೆಂಟಿಗೆ ಬೇಗ ಕರಗಿಬಿಡ್ತೀವಿ, ಬೇಗ ಕನೆಕ್ಟ್ ಕೂಡ ಆಗುತ್ತೆ.
ಬೇಗ. ಹೌದು, ಕನೆಕ್ಟ್ ಆಗುತ್ತೆ. ಹೌದು
ಆಗ ಕಾಮಿಡಿ ಹೆಂಗಂದರೆ ಈಗ ಜೋಕ್ ಮಾಡಿದ್ದು ಇನ್ನೊಂದು ಸಲ ಮಾಡಿದರೆ ನಗಲ್ಲ, ಬಟ್ ಪ್ರತಿ ವಾರನೂ ಹೊಸ ಜೋಕ್ಗಳನ್ನೇ ಮಾಡಬೇಕು, ಹೊಸ ಕಾನ್ಸೆಪ್ಟ್ಗಳನ್ನ ಮಾಡಬೇಕು.
ಹೌದು
ಅದು ನಮ್ಗೆ ಚಾಲೆಂಜ್ ಆಗಿರುತ್ತೆ.
ಹೌದು.
ಅದು ಮಾಡ್ತಾ ಮಾಡ್ತಾ ಹೊಸದಾಗಿ ಮಾಡ್ತಾ ಇದ್ದೀವಿ, ಹೆಂಗೋ ನಡೀತಾ ಇದೆ, ಪರವಾಗಿಲ್ಲ.
ಹ್ಞೂ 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 ಸೆಂಟಿಮೆಂಟಲ್ ಸೀನ್ಗಳನ್ನು ನೀವು ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ನೋಡಿದ್ವಿ, ಅದು ಹೆಂಗೆ ಅದು ಅಂತ?
ಹೌದೌದು, ಅದು ಮಾಡಿದ್ದೀನಿ. ಅದು ಆ್ಯಕ್ಚುಲಿ ಅಂದರೆ ಅದು ತುಂಬ, ನಾನು ಬರೀ ಈಗ ಕಾಮಿಡಿ ಶೋ ಮಾಡ್ತಿದ್ದೆ ಅಂದರೆ ಬರೀ ಕಾಮಿಡಿ ಆರ್ಟಿಸ್ಟ್ ಅಂತಲೇ, ಓ ನೀವು ಕಾಮಿಡಿಯನ್ ಅಲ್ವಾ ಅಂತಾರೆ.
ಹ್ಞೂ ಹ್ಞೂ
ಕಾಮಿಡಿನೂ ಮಾಡ್ತೀವಿ, ಸೀರಿಯಸ್ ಮಾಡ್ತೀವಿ, ಆ್ಯಕ್ಟರ್ ಅಷ್ಟೇ ನಾವು.
ಹ್ಞೂ ಹ್ಞೂ
ಬಟ್ ಏನು ಸಿಗುತ್ತೋ ಅದನ್ನ ಪಾತ್ರಗಳು ಮಾಡ್ತೀವಿ. ಬ ಕೆಲವೊಂದು ಏನು ಮಾಡೋಕ್ಕಲ್ಲ, ಅನಿವಾರ್ಯ ಕಾಮಿಡಿ ಶೋದ್ರಿಂದ ಬಂದಿರೋದ್ರಿಂದ ಕಾಮಿಡಿಗೆ ಬ್ರ್ಯಾಂಡ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಬಟ್ ಎಲ್ಲ ಪಾತ್ರಗಳನ್ನು ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು ಹೌದು, ಗಿಚ್ಚಿ ಗಿಲಿ ಗಿಚ್ಚಿ ಆಗಿರ್ಬೋದು, ಅದು ಮಜಾ ಭಾರತ ಎಲ್ಲ ನೋಡಿದ್ವಿ.
ನೋಡಿದ್ದೀರಾ ನೀವೆಲ್ಲ ಎಪಿಸೋಡ್ಗಳನ್ನ? ತುಂಬ ಎಮೋಷ್ನಲ್ ಸ್ಕಿಟ್ ಹಾಂ ಹಾಂ ನೋಡಿದ್ದೀವಿ.
ಓಕೆ, ಈ ಸೆಂಟಿಮೆಂಟ್ ಸೀನು ಮತ್ತು ಈ ಕಾಮಿಡಿ ಸೀನ್ ಮಾಡಿದಾಗ ಡಿಫ್ರೆನ್ಸ್ ಏನಿರುತ್ತೆ ಅಂತ?
ಹ್ಞೂ
ಯಾಕಂದರೆ ತುಂಬ ಕಾಮಿಡಿ ಆಗಿದ್ದವ್ರು ಒಂದೇ ಸರಿ ಸೆಂಟಿಮೆಂಟ್ ಸೀನ್ಗೆ ಹೋಗುವಂಥದ್ದು, ಅದು ಅದು ಯಾವ ಥರ ಅಂತ?
ತುಂಬ ಚಾಲೆಂಜಿಂಗ್ ಇರುತ್ತೆ ಮೇಡಮ್. ಯಾಕಂದರೆ ಒಂಚೂರು ಲೇಯರ್ ಮಿಸ್ ಆದರೂ ಹಾಸ್ಯಾಸ್ಪದ ಆಗುತ್ತೆ, ಹಾಸ್ಯ ಆಗೋದು ಹಾಸ್ಯಾಸ್ಪದ ಆಗಿಬಿಡುತ್ತೆ.
ಹೌದೌದು, ಹಾಸ್ಯಾಸ್ಪದ ಆಗುತ್ತೆ. ಹೌದು
ಎಮೋಷ್ನಲ್ ಸ್ಕಿಟ್ಟಲ್ಲಿ ನಾನೀಗ ಕಾಮಿಡಿ ಸೀನಲ್ಲಿ ಅಳ್ತಿರ್ತೀನಿ, ಅಯ್ಯೋ ಅಂತ ಅಳ್ತೀನಿ, ಅದೇ ಅಳುನೇ ನಾವು ಎಮೋಷ್ನಲ್ಲು ಅಳಬೇಕು.
ಹೌದು. ಹ್ಞೂ
ಅದು ಸ್ವಲ್ಪ ಸೆಟಲ್ಡಾಗಿ ಮಾಡ್ಬೇಕಾಗತ್ತೆ ಅದನ್ನ.
ಹೌದು ಹೌದು.
ಅವನು ಅಳೋನು ನಮಗೆ ಹೆಂಗಾಗ್ಬಿಟ್ಟಿರ್ತಂದರೆ, ನಮ್ಮನ್ನು ಕಾಮಿಡಿ ನೋಡಿ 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 ಅವ್ರ ಎಂಟ್ರಿಗೆ ಹೋಗಿ ಏನೋ ಕಾಮಿಡಿ ಮಾಡ್ತಾನೆ ಅನ್ಕೊಂಡ್ಬಿಟ್ಟಿರ್ತಾರಲ್ವ, ಆವಾಗ ನಾವು ಸ್ವಲ್ಪ ಲೇಯರ್ನ ಅದಕ್ಕೆ ಸೆಟ್ ಮಾಡಬೇಕು ಮೈಂಡ್ನ.
ಹ್ಞೂ ಹ್ಞೂ
ಫಸ್ಟ್ ಸೀನಲ್ಲಿ ಓ ಇವರು ಬೇರೆ ಥರದ್ದು ಆ್ಯಕ್ಟ್ ಮಾಡ್ತವ್ರೆ ಅನ್ನೋದು ಒಂದು ಮೈಂಡ್ ಸೆಟ್ ಮಾಡಿ ನಾವು ಕಾಮಿಡಿಯಿಂದ ಆ ಜಾನರಿಗೆ ಬರಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಬಟ್ ಚಾಲೆಂಜಿಂಗ್ ಆಗಿರುತ್ತೆ ಆ ಆ ಸ್ಟೇಜಲ್ಲಿ ಮಾಡೋಕ್ಕೆ ಪಕ್ಕಾ ಚಾಲೆಂಜಿಂಗ್ ಆಗಿರುತ್ತೆ.
ಹ್ಞೂ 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 ಹೌದು. ಓಕೆ, ನಿಮ್ಮ ಮನೆಯಲ್ಲಿ ಸ್ಟಾರ್ಟಿಂಗ್ ಟಿ ವಿ ಕೂಡ ಇರಲಿಲ್ಲ ಅಂತ ನೀವು ಹೇಳಿದ್ರಿ.
ಹಾಂ ಹ್ಞೂ ಹೌದೌದು.
ಇವತ್ತು ನೀವು ಟಿ ವಿಲಿ ಬರ್ತಾ ಇದ್ದೀರಾ, ಹೇಗೆ ಅನಿಸ್ತಿದೆ ಅದು? ನಿಮ್ಮ ಮನೆಯವ್ರಿಗೆ ಏನು ಅನಿಸುತ್ತೆ, ಎಷ್ಟು ಖುಷಿ ಇದೆ?
ಇಲ್ಲ, ತುಂಬ ಹೆಮ್ಮೆ ಇದೆ ಮೇಡಮ್. ಆ ನಮ್ಮಮ್ಮ ಪ್ರತಿ ಸರಿ ನಮ್ಮವ್ವ ಕೇಳಿದಾಗ ಆ ಒಂದು ಪ್ರಶ್ನೆ ಮಾಡೋಳು ನಮ್ಮವ್ವ ಪ್ರತಿ ಸಲ.
ಹ್ಞೂ
ನಾಲ್ಕೈದು ವರ್ಷ, ಆರು ಏಳು ವರ್ಷ ನಾನು ಏನು ಮಾಡಿದೆ, ನನ್ನ ಜೊತೇಲಿ ಇದ್ದವರೆಲ್ಲ ಜಾಬ್ ತೊಗೊಂಡ್ರು, ಎಲ್ಲರೂ ಗೌರ್ಮೆಂಟ್ ಜಾಬು.
ಹ್ಞೂ ಹೌದು.
ಹಂಡ್ರೆಡ್ ಜನ ನಾವು ರ್ಯಾಂಕ್ ಸ್ಟೂಡೆಂಟ್ ಒಂದೇ ಕಾಲೇಜಲ್ಲಿ ಇದ್ದಿದ್ದು, ಡಿ ಎಡ್ಡು.
ಹಾಂ ಹಾಂ ಓಕೆ.
ಎಲ್ಲರೂ ಜಾಬ್ ಮಾಡ್ತಿದ್ರು. ಎಲ್ರಿಗೂ ನಮ್ಮ ತಾಯಿ ತುಂಬ ಧೈರ್ಯ ಮಾಡ್ತಾ ಇರಲಿಲ್ಲ. ನಾನು ಸ್ವಲ್ಪ ಸೀರಿಯಸ್ ಪರ್ಸನ್ ಮನೇಲಿ, ಏನು ಮಾಡ್ತಾನೆ ಅಂತ ಕೇಳೋಕ್ಕೂ ಅಷ್ಟಿರಲಿಲ್ಲ.
ಹ್ಞೂ ಹ್ಞೂ
ಸುಮಾರು ವರ್ಷ, ನಾಲ್ಕೈದು ವರ್ಷ ಆದಮೇಲೆ ನಮ್ಮ ತಾಯಿ ಕೇಳಿದ್ದು. ನಾನು ಅಲ್ಲಿ ನಾಟಕ ಗಿಟ್ಕ ಅಂತ ಹೋಗ್ತಿದ್ದೆ, ನಂದು ಯಾವುದೋ ಅಪ್ಲಿಕೇಶನ್ ಹಾಕೋಕ್ಕೆ ಹೋಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಆವಾಗ ನಮ್ಮ ತಾಯಿ ಕೇಳಿದರು, ಅವಳು ನೀ ಏನು ಮಾಡ್ತೀಯ ಅಂತ ಕೇಳಿಲ್ಲ, ಅವ್ಳು ಕೇಳಿದ್ದಿದ್ದು, ಅಲ್ಲ ಎಲ್ಲರೂ ಕೇಳ್ತಾರೆ ನಿನ್ನ ಮಗ ಏನು ಮಾಡ್ತಾನೆ ಅಂತ, ಈ ನೀ ಏನು ಹೇಳ್ತೀಯ ಹೇಳು, ನಾನು ಅದನ್ನೇ ಹೇಳ್ತೀನಿ ಅವ್ರಿಗೆ, ಏನು ಮಾಡ್ತೀಯ ಅಂತ ಹೇಳು ಅದನ್ನ ಹೇಳೋಣ.
ಹ್ಞೂ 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 ಹ್ಞೂ
ಅವ್ರಿಗೆ ನನಗೆ ನಿಜವಾಗ್ಲೂ ಊಟ ಮಾಡ್ತಾಯಿದ್ದೆ, ನಂಗೆ ಕಣ್ಣೀರು ಬಂತು. ನಾನು ಹೇಳಿದೆ, ಏನು ಮಾಡ್ತಾಯಿಲ್ಲ ಅಂತಲೇ ಹೇಳು ಅಷ್ಟೇ, ಏನೋ ಹೇಳೋಕ್ಕಲ್ಲ ನಾಟಕ ಮಾಡ್ತಾನೆ ಇದು ಮಾಡ್ತಾನೆ ಅಂದರೆ ಕೆಲವು ಸಣ್ಣ ಪುಟ್ಟ ಕೆಲವರು ಜನಕ್ಕೆ ಗೊತ್ತಾಗುತ್ತೆ ಅಲ್ಲಿ ನಾಟಕಕ್ಕೆ ಹೋಗ್ತಾನೆ ಅಂತ.
ಹ್ಞೂ ಹ್ಞೂ ಹೌದೌದೌದು. ಹ್ಞೂ
ನಾಟಕ ಮಾಡ್ತಾನೆ ಅಂತ ನಾಟಕ ಮಾಡಿ ಏನು ಮಾಡ್ತಾನೆ, ಅದೇನು ಜೀವನ ಕೊಡುತ್ತಾ, ಹಾಗೆ ಕೊಡುತ್ತಾ, ಏನು ಅದನ್ನೇ ಮಾಡ್ಕೊಂಡಿರ್ತಾನೆ, ನಾಟಕ ಮಾಡ್ಕೊಂಡೇ ಇದ್ಬಿಡ್ತಾನ ಅಂತ ಬರೋರು.
ಹ್ಞೂ ಏನು ಮಾಡ್ತಾನೆ ಅಂತಾರೆ. ಹೌದು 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 ಹೌದು.
ಬಟ್ ಯಾರಿಗೂ ಅಷ್ಟು ಗೊತ್ತಿಲ್ಲ ನಮ್ಮ ಮನೇಲಿ ಮಾಡ್ತಾನೆ ಅಂತ. ನಮ್ಮ ತಮ್ಮಂದ್ರಿಗೆ ಗೊತ್ತಿತ್ತು, ಬಟ್ ಅವ್ರಿಗೆ ನಮ್ಮ ಅಣ್ಣ ಏನೇ ಮಾಡಿದ್ರು ಒಂದು ಯೋಚನೆ ಮಾಡಿಬಿಟ್ಟೇ ಮಾಡಿರ್ತಾನೆ, ಸುಮ್ಮನೆ ಯಾವುದು ಮಾಡಿರಲ್ಲ, ಕೈ ಹಾಕಿರಲ್ಲ ಅಂದ್ಕೊಂಡು ಅವರಿದ್ದರು.
ಹ್ಞೂ ಹ್ಞೂ ಏನೋ ಒಂದು ಮಾಡ್ತಾನೆ ಅನ್ನೋ ಒಂದು. ಹ್ಞೂ ಹ್ಞೂ
ಇವಾಗ ನಮ್ಮ ಏನು ಮಾಡ್ತಾನೆ ಅಂತ ಯಾರು ಕೇಳೋ ಅವಶ್ಯಕತೆಯೇ ಇಲ್ಲ, ಎಲ್ರಿಗೂ ಗೊತ್ತು.
ಕೇಳಲ್ಲ. ಹಾಂ ಹಾಂ. ಆ ಕೇಳಿದವ್ರು ಇವತ್ತು ಯಾವ ರೀತಿ ಮಾತಾಡ್ತಾರೆ ಅಂತ
ನಮ್ಮ ಅದೆಲ್ಲ ಸಮಾಜ ಅಂದಮೇಲೆ ಇದ್ದೇ ಇರುತ್ತೆ ಮೇಡಮ್. ಅವರು ಒಳ್ಳೇದು ಕೆಟ್ಟದ್ದು, ನಾ ಹಿಂಗಾಗಿ ಅವ್ರು ಅವಾಗ ಮಾಡಿದ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಇವಾಗ ಮಾತಾಡ್ತಿರೋ ಸರಿ ಅಂತಲೂ ಹೇಳೋಕ್ಕಾಗಲ್ಲ.
ಇದೇ ಇರುತ್ತೆ ನಿಜ. ಹ್ಞೂ
ಸಿಚುವೇಶನ್ ತಕ್ಕಂಗೆ ಹೋಗ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ಆವಾಗ ನಮ್ಮವ್ವ ಏನು ಮಾಡ್ತಾನೆ ಅಂತ ಹೇಳೋಕೆ ಇಲ್ಲಿಗೆ ನಮ್ಮವ್ವನೇ ಒಂಥರ ಸೆಲೆಬ್ರಿಟಿ, ಎಲ್ಲರೂ ಹೋದರು ಒಂದೇ, ಎಲ್ಲರೂ ಮಾತಾಡಿಸ್ತಾರೆ, ಒಂದು ನಿಮ್ಮ ಮಗ ಅಂತೆ.
ಹ್ಞೂ ಹ್ಞೂ ಹೌದು.
ಅವ್ರು ನಮ್ಮವ್ವನ ಮುಖದಲ್ಲಿ ಒಂದು ಕಾಣೋ ಖುಷಿ ಇದೆ ಗೊತ್ತಾ, ಅವ್ರು ಹಿಂಗೆ ಕೇಳಿದರು ಹಿಂಗೆ ಹೇಳ್ತಾ ಇದ್ರು ಅನ್ನೋ ಆ ಖುಷಿ ಸಾಕು, ಅದೇ ನಮಗೆ ಪ್ರೈಸು.
ಖುಷಿ ಖುಷಿ, ಹೌದು, ನಿಜ ನಿಜ. ಹ್ಞೂ ಹೌದು ಹೌದು ನಿಜ. ತುಂಬ ಸ್ಕಿಟ್ಗಳನ್ನು ಮಾಡಿದ್ದೀರ ನೀವು, ಮಜಾ ಭಾರತ, ಈಗ gichi gili ಗಿಚ್ಚಿ ಮಾಡ್ತಾ ಇದ್ದೀರಾ.
ಹ್ಞೂ ಓಕೆ. ಹಾಂ ಹಾಂ.
ನಿಮ್ಮ ಫೇವ್ರೇಟ್ ಒಂದು ಸ್ಕಿಟ್ ಯಾವುದು?
ಇಲ್ಲ ಮೇಡಮ್, ಎಲ್ಲ ಸ್ಕಿಟ್ಗಳು ಇಷ್ಟಪಟ್ಟೆ ಮಾಡಿರ್ತೀನಿ, ಎಲ್ಲದೂ ನಮ್ಮದೇ ಅಂತ.
ಹ್ಞೂ ಹ್ಞೂ
ಬಟ್ ಅದೇ ಇರುತ್ತೆ ಕೆಲವೊಂದು ಫೇವ್ರೇಟ್ ಸ್ಕಿಟ್ಗಳಂದರೆ ಸುಮಾರು ಇದ್ದಾವೆ. ಒಂದು ಅದೇ ನಾನು ಬರೆದಿದ್ದು ಒಂದು ಬ್ರ್ಯಾಂಡೆಡ್ ರೌಡಿ ಅಂತ ಉಪ್ಪಿ ಸರ್ ಬಂದಾಗ ನಾನೇ ಬರೆದಿದ್ದ ಸ್ಕ್ರಿಪ್ಟು, ಅದು ನನಗೆ ಇಷ್ಟ.
ಹೌದು, ಬ್ರ್ಯಾಂಡೆಡ್ ರೌಡಿ ಬರೆದಿದ್ರಿ. ಹೌದು, ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಎಮೋಷನಲ್ ಸ್ಕಿಟ್ಗಳು ಮಾಡಿದೆ ನಾನು.
ಹ್ಞೂ ಹ್ಞೂ ಹಾಂ ಹಾಂ
ಕಾಂಚೀವರಂ ಪ್ರಕಾಶ್ ಸರ್ದು, ಪ್ರಕಾಶ್ ರಾಜ್ ಸರ್ದು ಒಂದು ಕಾಂಚೀವರಂ ಎಮೋಷ್ನಲ್ ಸ್ಕಿಟ್ ಮಾಡಿದ್ದೆ, ಅದು ತುಂಬ ಇಷ್ಟ.
ಹ್ಞೂ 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 ಸುಮಾರು ಮಾಡಿದ್ದೀರಾ.
ಇದ್ದಾವೆ, ಸುಮಾರು ಇದ್ದಾವೆ, ಸಿಕ್ಕಾಪಟ್ಟೆ ತುಂಬ ಇಷ್ಟ.
ಹ್ಞೂ ಈ ಬ್ರ್ಯಾಂಡೆಡ್ ರೌಡಿ ಬಗ್ಗೆ ಮಾತಾಡಿದ್ರಿ ಸರ್, ಆ ಒಂದು ಸ್ಕ್ರಿಪ್ಟ್ ಬಗ್ಗೆ ಹೇಳಿ, ನೀವೇ ಮಾಡಿದ್ರಿ ಅದನ್ನ?
ಆ್ಯಕ್ಚುಲಿ ಆ ಸ್ಕ್ರಿಪ್ಟ್ ಏನಾಗಿತ್ತಂದರೆ ಅದು ಅಧೋಗತಿ ಆಗಿರೋ ಸ್ಕ್ರಿಪ್ಟು.
ಹಾಂ ಹಾಂ ಹಾಂ
ಒಂದು ಎರಡು ವಾರ ಮುಂಚೆ ಮಾಡಿದ್ವಿ, ಅದು ಯಾಕೋ ವರ್ಕ್ ಆಗಲಿಲ್ಲ ಅಂತ ಸುಮ್ಮನೆ ಬಿಟ್ಟಿದ್ರು ಬಿಟ್ಟು ಬಿಟ್ಟಿದ್ರು ಲಾಸ್ಟ್ ಟೈಮ್ಗೆ ಒಮ್ಮೆಲೆ ಅರ್ಜೆಂಟಿಗೆ ಫಿನಾಲೆಗೆ ಸ್ಕಿಟ್ಗಳು ಅಷ್ಟು ಬೇಗ ಸಿಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ ಓಕೆ ಇದು ಮಾಡ್ಬೋದಾ, ಒಂದು ಸರಿ ರೆಡಿ ಇರೋ ಸ್ಕಿಟ್ ಅಂತ ಮಾಡಿದರು.
ಹ್ಞೂ ಹ್ಞೂ
ನಮಗೆ ಅಷ್ಟು ಇದು ಇರಲಿಲ್ಲ, ಬಟ್ ಸ್ಟೇಜ್ ಮೇಲೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂತು. ನನಗೆ ಖುಷಿ. ಉಪ್ಪಿ ಸರ್ ಬಂದಿದ್ದರು, ಉಪ್ಪಿ ಸರ್ ನನ್ನ ಡೈಲಾಗ್ನ ಇಮಿಟೇಟ್ ಮಾಡಿ ಆಮೇಲೆ ನನ್ನ ನಂಬರ್ನ ಇಸ್ಕೊಂಡು ಹೋದರು.
ಹ್ಞೂ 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 ಹೌದು ಹೌದು ನಿಜ.
ಅದು ತುಂಬ ಖುಷಿ, ಇನ್ನೂ ನೆನಪಿದೆ. ಆಮೇಲೆ ಫಸ್ಟ್ ಟೈಮ್ ಎಲ್ಲರಿಗೂ ಚೆನ್ನಾಗಿ ಮಾಡಿದ ಕಮೆಂಟ್ನ ಎದ್ದು ನಿಂತು ಚಪ್ಪಾಳೆ ಕೊಟ್ಟಿದ್ದರು, ಸ್ಟೇಜ್ ಮೇಲೆ ಬಂದು ಕಮೆಂಟ್ ಕೊಟ್ಟಿದ್ದರು.
ಹ್ಞೂ
ಫಸ್ಟ್ ಟೈಮ್ ಒಂದು ಹೆಮ್ಮೆ ಅಂದರೆ ಇದುವರೆಗೂ ನನ್ನನ್ನು ಹೆಗಲ ಮೇಲೆ ಕೂರಿಸ್ಕೊಂಡು ಕಮೆಂಟ್ ಮಾಡಿದರು ಸೃಜನ್ ಲೋಕೇಶ್ ಸರ್.
ಹೌದು, ಸೃಜನ್ ಅವರು ಕರೆಕ್ಟ್.
ಎರಡು ಸಲ ಮಾಡಿದ್ದಾರೆ, ಅದೊಂದು ಹೆಮ್ಮೆ ಇದೆ.
ಹೌದು.
ಪ ಹೆಗಲ ಮೇಲೆ ಕೂರಿಸ್ಕೊಂಡು ಕಮೆಂಟ್ ತೊಗೊಂಡವನು ನಾನು ಒಬ್ಬ ಆರ್ಟಿಸ್ಟ್ ಅಂತ.
ಹ್ಞೂ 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 ಆವಾಗ ಎಷ್ಟು ಖುಷಿ ಆಯ್ತು ಸರ್ ನಿಮಗೆ?
ಸಿಕ್ಕಾಪಟ್ಟೆ ಖುಷಿ ಮೇಡಮ್. ಯಾಕಂದರೆ ಮಾಡಿರೋ ಕೆಲಸಕ್ಕೊಂದು ಸಾರ್ಥಕತೆ, ನಮಗೆ ಪ್ರೈಸ್ ಸಿಗದೇ ಇದ್ದರೂ ಪರವಾಗಿಲ್ಲ, ಅದೊಂದು ಸಾರ್ಥಕತೆ ನಕ್ಕರು ಅಂದಾಗ ಒಂದು ಖುಷಿ ಇದೆಯಲ್ಲ, ಅದೇ ನಮಗೆ ಪ್ರೈಸ್.
ಹ್ಞೂ ಹೌದು. ಹ್ಞೂ ಹ್ಞೂ ಓಕೆ. ಈ ಎಲ್ಲ ಸಂದರ್ಭದಲ್ಲಿ ಒಂದ್ಸರಿ ಕೋವಿಡ್ ಬಂತು, ಎಲ್ಲರಿಗೂ ಕೂಡ ಗೊತ್ತಿದೆ.
ಹ್ಞೂ
ಆ ಒಂದು ಟೈಮ್ ಸಿಚುವೇಶನ್ ಹೆಂಗಿತ್ತು ಸರ್?
ತುಂಬ ಪ್ರಾಬ್ಲಮ್ ಇತ್ತು ಮೇಡಮ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಟೈಮಲ್ಲಿ ನಮ್ಗೆ ಮನೇನೂ ಇರಲಿಲ್ಲ, ಇನ್ನೂ ಕಟ್ಟಿರಲಿಲ್ಲ, ನಮ್ಮ ಮನೇನೂ ಕಟ್ಟಿರಲಿಲ್ಲ.
ಹ್ಞೂ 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 ಹ್ಞೂ
ಕೋವಿಡಲ್ಲಿ ನಾನು ಇಲ್ಲಿದ್ದೆ, ಊರಲ್ಲಿ ಸೇರ್ಕೊಂಬಿಟ್ಟೆ, ನಾನು ಊರಿಗೆ ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಕರೆಕ್ಟಾಗಿ ಕೋವಿಡ್ ಆಯಿತು.
ಹ್ಞೂ
ಬಟ್ ಒಂದು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ ಅನ್ನೋ ಒಂದು ಖುಷಿ ಇದ್ದರೆ, ಆ ಬಟ್ ಆ ಟೈಮಲ್ಲಿ ಹ್ಞೂ ಲಾಕ್ ನಾನು ಆ್ಯಕ್ಚುಲಿ ಊರಿಗೆ ಏನಕ್ಕೋ ಹೋದೆ, ಆ ಟೈಮಲ್ಲೇ ಲಾಕ್ಡೌನ್ ಆಗಿಬಿಡ್ತು.
ಹ್ಞೂ ಹ್ಞೂ ಯಾಕಂದರೆ ಕೆಲವರೆಲ್ಲ ಇಲ್ಲೇ ಬೆಂಗಳೂರಲ್ಲಿ ಹಾಕೋಗ್ಬಿಟ್ಟಿದ್ರು, ನೀವು ಹ್ಞೂ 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 ಹ್ಞೂ
ಮನೇಲೇ ಇದ್ದೆ, ಬಟ್ ಫ್ಯಾಮಿಲಿ ಜೊತೆ ಗುಡಿಸ್ಲಲ್ಲಿ ಇದ್ದಿದ್ದು ನಾವು ಅವಾಗ. ಆ ಗುಡಿಸ್ಲಲ್ಲಿದ್ದೆ, ತುಂಬ ಖುಷಿಯಿಂದ ಇದ್ವಿ.
ಹ್ಞೂ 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 ಹ್ಞೂ
ಬಟ್ ಆ ಟೈಮಲ್ಲೆಲ್ಲ ಕೋ ನಮ್ಮ ತಂದೆ ತ ನಮ್ಮ ತಮ್ಮಂದರಿಗೆ ಕೋವಿಡ್ ಪಾಸಿಟಿವ್ ಬಂದುಬಿಡ್ತು.
ಹಾಂ ಹಾಂ ಹಾಂ
ಅದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿಬಿಡ್ತು. ಯಾರೂ ಮನೆ ಹತ್ರ ಬರ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಅದೆಲ್ಲ ಟಾಯ್ಲೆಟ್ ಗಿಲೆಟ್ ಅವರೆಲ್ಲ ಹೋಗೋದು, ಅದೆಲ್ಲ ಸಮಸ್ಯೆ ಇತ್ತು.
ಎಲ್ಲ ಹೋಗೋದು.
ತುಂಬ ಪ್ರಾಬ್ಲಮ್ ಆಯ್ತು, ಅದು ಹೆಂಗೆ ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
ಹೌದೌದು ನಿಜ.
ಬಟ್ ಅನುಭವಿಸಿದ್ವಿ.
ಹ್ಞೂ ಹ್ಞೂ
ಅದೆಲ್ಲ ಒಂದು ಜೀವನದ ಪಾಠಗಳಂತಲೇ ಹೇಳ್ಬೋದು ನಮಗೆ.
ಹೌದು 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 ನಿಜ. ಆಮೇಲೆ ಈಗ ನೀವು gichi gili ಗಿಚ್ಚಿ ಮಾಡ್ತಾ ಇದ್ದೀರಾ, ಸಖತ್ತಾಗಿ ಓಡ್ತಾ ಇದೆ ಕೂಡ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಹ್ಞೂ
ಆ ಒಂದು ಚಾನ್ಸಸ್ಗಳು ಹೆಂಗೆ ಸಿಕ್ಕಿದ್ವು, ಹೆಂಗೆ ನಡೀತಾ ಇದೆ ಸ್ಕಿಟ್?
gichi gili ಗಿಲಿ ಯಾವಾಗಲೂ ಅದು ಕಲರ್ಸ್ ಕನ್ನಡಕ್ಕೆ ತುಂಬ thanks ಹೇಳ್ತೀವಿ ಮೇಡಮ್. ಯಾಕಂದರೆ ಯಾವುದೋ ಒಂದು ಸೀಸನ್ ಮಾಡಿಬಿಟ್ಟು ಆರ್ಟಿಸ್ಟ್ಗಳು ಹೋಗ್ಬಿಡ್ತಾರೆ, ಯಾವುದೋ ಒಂದು ಆ ಒಂದು ಸೀಮಿತ ಆರು ತಿಂಗಳಿಗೆ ಒಂದು ಸೀಸನ್ಗೆ ಬರ್ತಾರೆ, ಹೋಗ್ತಾ ಇರ್ತಾರೆ ಕಲಾವಿದರು.
ಹ್ಞೂ ಹೌದು ಹೌದು, ಒಂದು ಸೀಸನ್ ಬರುತ್ತೆ ಹೋಗುತ್ತೆ. ಹೌದು.
ಬಟ್ ನಾವು ಏಳು ಎಂಟು ವರ್ಷದಿಂದನೂ ಈ ಚಾನಲ್ನಿಂದ ನಾವು ಕೆಲಸ ಮಾಡ್ತಾನೆ ಇದ್ದೀವಿ.
ಹ್ಞೂ
ಪ್ರತಿ ಸಲ ಕೆಲಸ ಕೊಟ್ಟಿದ್ದೆ, ಅದಕ್ಕೆ ತುಂಬ ಋಣಿಯಾಗಿದ್ದೀವಿ ಕಲರ್ಸ್ ಕನ್ನಡಕ್ಕೆ.
ಹ್ಞೂ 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 ಹ್ಞೂ
ಕೆಲಸ ಸಿಗ್ತಾನೆ ಇರುತ್ತೆ. gichi gili gili ಈಗ ಪ್ರತಿ ನಾವು ಒಂದು ಖುಷಿ gichi gili gili ಅಂದರೆ ಯಾವುದೋ ಊರಿಗೆ ಹೋದಾಗ ಒಂದು ಅಜ್ಜಿ, ಒಂದು ತಾತ, ಅಪ್ಪ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ಸಿಕ್ಕಾಪಟ್ಟೆ ಹೋಗಿ ಇವೆಂಟ್ಗೆ ಹೋಗ್ತಾ ಇತ್ತು ಇವೆಂಟ್ಸ್ಗೆ.
ಹ್ಞೂ ಹ್ಞೂ ಅಂದರೆ ಬೇರೆ ಬೇರೆ ಊರುಗಳಲ್ಲಿ ಶೂಟಿಂಗ್ ಇರುತ್ತೆ. ಹಾಂ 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 ಓಕೆ.
ಅವ್ರು ಹೇಳೋದು ನಮಗೆ ಪೇಮೆಂಟ್ ಕೊಡೋಕ್ಕಿಂತ ಜಾಸ್ತಿ ಖುಷಿ ಏನಂದರೆ, ಬೆಳಗ್ಗೆಯಿಂದ ಏನೋ ಒಂದು ನೋವಲ್ಲಿ ಇರ್ತೀವಪ್ಪ, ಸಂಜೆ ಆದರೆ ನಿಮ್ಮ ನೋಡ್ತೀವಲ್ಲ, ಅದೇ ಒಂದು ಖುಷಿ, ಅದೇ ಒಂದು ದುಃಖ ಮರ್ತು ಬಿಡ್ತೀವಿ, ಎಲ್ಲ ಟೆನ್ಷನ್ನು ಮರ್ತು ಬಿಡ್ತೀವಿ.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಎಷ್ಟೋ ಜನ ಹತ್ತಿದ್ದಾರೆ, ಹತ್ಕೊಂಬಿಟ್ಟು ಆಮೇಲೆ ಏಳು ಎಂಟು ವರ್ಷದಿಂದ ನಮ್ಮನ್ನ ಟಿ ವಿಲಿ ನೋಡಿ ಅವ್ರಿಗೆ ನಾವು ಯಾರೋ ಬೇರೆ ಯಾರೋ ಅಂತ ಅನ್ಸಲ್ಲ, ಅವ್ರ ಮನೆಯವರೇನೋ ಅಂತ ಅನ್ಸುತ್ತೆ.
ಹೌದು, ನಿಜ ನಿಜ ನಿಜ. ಹ್ಞೂ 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 ಹೌದು ಹೌದು.
ಅವ್ರು ಮಾತಾಡ್ಸೋದಂಗೆ ಚಿಲ್ಲರ್ ಬಾಯಲ್ಲಿ ಹಿಂಗೆ ಎಷ್ಟು ಈಸಿಯಾಗಿ ಹಿಂಗೆ ಎಳೆದ್ಬಿಟ್ಟು ಮಾತಾಡ್ಸ್ತಾರಂದರೆ ನಮ್ಗೆ ಯಾರು ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಅವ್ರ ಮನೆಯವ್ರ ಥರ ಮಾತಾಡ್ಸೋದು ನೋಡಿ ತುಂಬ ಖುಷಿ ಆಗುತ್ತೆ.
ಹ್ಞೂ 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 ನೀವು ತುಂಬ ಕಷ್ಟಪಟ್ಟಿದ್ದೀರಾ ಅಂತ ಕೇಳ್ಪಟ್ವಿ. ಈ ಕಷ್ಟಪಟ್ಟಂಥ ಒಂದು ಈ ಕಷ್ಟಕ್ಕೆ ತಕ್ಕಂಥ ಒಂದು ಪ್ರತಿಫಲ ನಿಮ್ಗೆ ಸಿಕ್ಕಿದೆಯಾ ಅಂತ?
ಹ್ಞೂ ಖಂಡಿತ ಪ್ರತಿಫಲ ಪೂರ್ತಿ ಸಿಕ್ಕಿದೆ ಅಂತ ಹೇಳಲ್ಲ ಮೇಡಮ್. ಅದೊಂದು ಆರ್ಟಿಸ್ಟ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರೋದೇ ಇಲ್ಲ.
ಹ್ಞೂ ಹ್ಞೂ ಮಾಡಬೇಕು, ಹೌದು,
ನಾವು ಇನ್ನೂ ಏನೋ ಮಾಡಬೇಕು ಮಾಡಬೇಕು ಅಂತ ಇದ್ದೆ. ಆವಾಗೆಲ್ಲ ಕನಸು ಕಾಣಿದ್ದು ಬರೀ ಟಿ ವಿಲಿ ಹಿಂಗೆ ಪಾಸ್ ಆದರೆ ಸಾಕು, ಟಿ ವಿಲಿ ಕಂಡೆ ಅಂತ ಅಂದು.
ಸಾಕಪ್ಪ ಅಂತ.
ಟಿ ವಿಲಿ ಬಂದಮೇಲೆ ಮತ್ತೆ ಪ್ರಯತ್ನಗಳಿದ್ದಿದ್ದಿದೆ, ಕನಸುಗಳು ಇದೆ, ಕನಸು ಕಾಣುತ್ತೆ, ದೊಡ್ಡ ಕನಸುಗಳೇ ಇದ್ದಾವೆ, ಆ ಪ್ರಯತ್ನದಲ್ಲಿದ್ದೀವಿ.
ಹೌದು. ಹ್ಞೂ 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 ಹ್ಞೂ
ಆ ಪ್ರತಿಫಲ ಸಿಗ್ತಾ ಇದೆ, ಇನ್ನೂ ತುಂಬ ಇದೆ ಸಿಗೋದು, ಆ ಕನಸಿನ ದಾರಿಲಿ ಇದ್ದೀವಿ.
ಹ್ಞೂ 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 ಸುಮಾರು ಸಿನಿಮಾಗಳಲ್ಲಿ ಮಾಡಿದ್ದೀರಾ.
ಹೌದೌದು.
ಸಿನಿಮಾಗಳ ಅವಕಾಶಗಳು ಹೆಂಗೆ ಬಂದವು ಸರ್?
ಸಿನಿಮಾ ಅವಕಾಶಗಳು ಫಸ್ಟಿಂದ ನಾನು ರೈಡರ್ ಅಂತ ಮಾಡಿದೆ, ನಿಖಿಲ್ ಸರ್ ಜೊತೆ, ಚಿಕ್ಕಣ್ಣ ನಾನು ಮಾಡಿದ್ವಿ.
ಹ್ಞೂ ಹೌದು ಹೌದು ಹೌದು.
ಆಮೇಲೆ ಇವಾಗ ರಿಲೀಸ್ಗೆ ನಾಳೆ ಕೆ ಇವಾಗ ಕೆರೆಬೇಟೆ ರಿಲೀಸ್ ಆಗಿದೆ, ಆಗಿರುತ್ತೆ ಅನ್ಕೋತೀನಿ ಇದು ಹಿಡಿದಾದಾಗ ಕೆರೆಬೇಟೆ ರಿಲೀಸ್ ಆಗಿದೆ.
ಕೆರೆಬೇಟೆ. ಹ್ಞೂ ಹ್ಞೂ
ಆಮೇಲೆ ದಿಲ್ದಾರ್ ಶೂಟಿಂಗ್ ನಡೀತಾ ಇದೆ, ಶಾಲಿವಾನ ಶಕೆ ಅಂತ ಶೂಟಿಂಗ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಅದು ಬಿಟ್ಟರೆ ಇನ್ನೊಂದು ಐದಾರು ಸಿನಿಮಾಗಳು ಆಗಿದ್ದಾವೆ, ಎಲ್ಲ ರಿಲೀಸ್ಗೆ ರೆಡಿ ಇದ್ದಾವೆ, ಒಂದೆರಡು ಶೂಟಿಂಗ್ ನಡೀತಾ ಇದೆ.
ಹ್ಞೂ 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 ಹ್ಞೂ
ಪರವಾಗಿಲ್ಲ, ಸಿನಿಮಾಗಳು ಬರ್ತಾ ಇದ್ದಾವೆ. ಇನ್ನೂ ಆಸೆ ಇದೆ ಒಳ್ಳೊಳ್ಳೆ ಸಿನಿಮಾಗಳು ದೊಡ್ಡ ದೊಡ್ಡ ನಟರುಗಳ ಜೊತೆ, ಒಳ್ಳೊಳ್ಳೆ ನಟರುಗಳ ಜೊತೆ ಮಾಡಿ ಕಲಿಬೇಕು ಅನ್ನೋ ತುಂಬ ಆಸೆ ಇದೆ.
ಹ್ಞೂ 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 ಫಿಲ್ಮ್ ಇಂಡಸ್ಟ್ರಿ ಮತ್ತು ನಿಮ್ಮ ಈ ಕಾಮಿಡಿ ರಿಯಾಲಿಟಿ ಶೋಗಳು, ಇದಕ್ಕೆ ಏನು ಡಿಫ್ರೆನ್ಸ್ ಇರುತ್ತೆ ಸರ್?
ಹ್ಞೂ ಡಿಫ್ರೆನ್ಸ್ ಇದೆ ಮೇಡಮ್. ಡಿಫ್ರೆನ್ಸ್ ಅಂದರೆ ಇದು ಸ್ಟೇಜ್ ಮೇಲೆ ಒಂದು ನಾನ್ ಸ್ಟಾಪಲ್ಲಿ ಹೋಗ್ತೀವಿ ನಾವು, ಕಾಮಿಡಿ ಒಂದು ಟೈಮಿಂಗಲ್ಲಿ ಹೋಗುತ್ತೆ.
ಹೌದು ಹೌದು. ಹ್ಞೂ
ಸಿನಿಮಾಗಂತ ಅಂದರೆ ಅಲ್ಲಿ ಕಟ್ ಕಟ್ ಶಾರ್ಟ್ ಇರುತ್ತೆ, ಬಟ್ ನಾವು ಸ್ವಲ್ಪ ಎಕ್ಸಾಗ್ರೇಟೆಡ್ ಕಾಮಿಡಿ ಇರುತ್ತೆ ಇಲ್ಲಿ ಸ್ಟೇಜ್ ಮೇಲೆ ಸ್ವಲ್ಪ ವೈಲ್ಡಾಗಿ ಮಾಡ್ತಿರ್ತೀವಿ.
ಹ್ಞೂ ಹ್ಞೂ
ಸಿನಿಮಾದಲ್ಲಿ ಸ್ವಲ್ಪ ಸಟ್ಲಿ ಆಗಿರುತ್ತೆ, ಕ್ಯಾರೆಕ್ಟರ್ ಏನು ಡಿಮ್ಯಾಂಡ್ ಮಾಡುತ್ತೋ ಹಂಗೆ ಆ್ಯಕ್ಟ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಞೂ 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 ಓಕೆ. ನಿಮ್ಮ ಈ ಕಷ್ಟದಲ್ಲಿ ನಿಮ್ಮ ಜೊತೆ ಇದ್ದವರು ಯಾರು ಅಂತ, ಸಪೋರ್ಟಾಗಿ ನಿಂತವರು?
ಹ್ಞೂ ನನ್ನ ಫ್ಯಾಮ್ಲಿ, ಕೆಲವೊಂದಿಷ್ಟು ಫ್ರೆಂಡ್ಸು ಇದ್ದಾರೆ ಮೇಡಮ್.
ಹ್ಞೂ ಹ್ಞೂ
ಅಂದರೆ ನನ್ನ ಫ್ಯಾಮ್ಲಿ ಯಾವತ್ತೂ ನಂಗೆ ಸಪೋರ್ಟ್ ಸಪೋರ್ಟಿವ್ ಆಗಿತ್ತು.
ಹೌದು.
ಅಂದರೆ ಫ್ರೆಂಡ್ಸು ಆ ಇರೋರು ಜೊತೇಲಿದ್ದಾಗ ಸಪೋರ್ಟಿವ್ ಆಗಿರೋರು ತುಂಬ ಜನ ಸಹಾಯ ಮಾಡಿದ್ದಾರೆ, ಆ ಟೈಮಲ್ಲಿ ಧೈರ್ಯ ತುಂಬಿದ್ದಾರೆ.
ಹ್ಞೂ ಹ್ಞೂ
ಕೆಲವರು ಟಾಂಟ್ ಹೊಡೆದವರು ಕೂಡ ಅವರೇ ನಂಗೆ ಸಪೋರ್ಟ್ ಅನ್ಕೋತೀನಿ ನಾನು ಅದನ್ನು.
ಇದ್ದಾರೆ. ಹೌದು. ಹ್ಞೂ ಹ್ಞೂ ನಿಜ ನಿಜ.
ನೀ ನಿದ್ದೆ ಮಾಡ್ಕೊಂಡಿರ್ತೀಯ, ಬೇರೆ ಏನಾರ ಮಾಡ್ತೀಯ ಅಂತ ಬೈದೋರು ಇದ್ದಾರೆ.
ಹ್ಞೂ ಹೌದು.
ಎಲ್ಲರೂ ಏನು ಮಾಡ್ತಾರೋ ನೀ ಏನು ಮಾಡ್ತಾ ಇದೀಯ ಅಂತ ಬೈದೋರು ಇದ್ದಾರೆ.
ಹ್ಞೂ
ಅವೆಲ್ಲ ನಾನು ಸ್ಟ್ರಾಂಗಾಗೇ ತೊಗೋತಾ ಇದ್ದೆ. ಹೋಗತ್ತಾಗೆ ಇಲ್ಲಿ ಯಾಕಿರ್ತೀಯ, ಅಲ್ಲಿ ಬೆಂಗಳೂರಿಗೆ ಹೋಗಿ ಅದನ್ನಾರ ಮಾಡ್ಕೊಂಡಿರು ಅಂತಾರು ಇದ್ದಾರೆ. ಅದೆಲ್ಲ ಅವೆಲ್ಲ ನಮಗೆ ಓ ಮಾಡೇ ಬಿಡೋಣ ಗುರು, ಅವ್ನು ಹಂಗಂತಾನಂದ್ರೆ ಮಾಡೇ ಬಿಡೋಣ ಗುರು ಅನ್ನೋ ಇನ್ಸ್ಪೈರ್ ಇದೆಯಲ್ಲ, ಅದು ತುಂಬ ಖುಷಿ.
ಹ್ಞೂ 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 ಓಕೆ.
ಹ್ಞೂ ಹ್ಞೂ
ಒಬ್ಬ ಕಲಾವಿದನಿಗೆ ಚಪ್ಪಾಳೆ, ಪ್ರೋತ್ಸಾಹ ಇವೆಲ್ಲ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ಹ್ಞೂ ಅದೇ ಮೇಡಮ್, ಅದಕ್ಕಿಂತ ಬಹುಮಾನ ಇಲ್ಲವೇ ಇಲ್ಲ, ಅದಕ್ಕಿಂತ ಸಮಾಧಾನ ಇಲ್ಲ, ಅದಕ್ಕಿಂತ ಖುಷಿ ಇಲ್ಲ.
ಇಲ್ಲ, ಹೌದು ಹೌದು ಹೌದು. ಯಾಕಂದ್ರೆ ಯಾವುದೋ ಒಂದು ಸ್ಕಿಟ್ ಮಾಡಿದಾಗ ಚಪ್ಪಾಳೆ, ಶಿಳ್ಳೆಗಳು ಇವು ಬಂದಾಗಲೇ ನಮಗೊಂಥರ ಖುಷಿ ಆಗೋದು.
ಯಾಕಂದರೆ ನಮಗೊಂದು ಖುಷಿ, ನಮಗೆ ಸ್ಟೇಜ್ ಮೇಲೆ ಬಂದಿರ್ತೀವಿ, ಏನೋ ಒಂದು ಡೈಲಾಗ್ ಇಲ್ಲಿ ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಇಲ್ಲಿ ನಗ್ತಾರೆ ಅಂತ, ಅಲ್ಲಿ ನಕ್ಕಿಲ್ಲ ಅಂದರೆ ಆಗೋ ಬೇಜಾರಿದೆಯಲ್ಲ, ನಮ್ಮ ಕಣ್ಣೀರು ಬರುತ್ತೆ, ಅಯ್ಯೋ ಅವ್ರಿಗೆ ಎಷ್ಟು ಬೇಜಾರಾಗಿರುತ್ತೆ ಗೊತ್ತಿಲ್ಲ, ನಾನು ಮಾಡಲಿಲ್ವಲ್ಲ, ನಾನು ಮಾಡಲಿಲ್ಲ ಅಥವಾ ನಗಲಿಲ್ವ ಅನ್ನೋದು.
ಹೌದು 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 ಹೌದು. ಹ್ಞೂ ಹ್ಞೂ
ಅವ್ರು ನಕ್ಕು ಚಪ್ಪಾಳೆ ಹೊಡೆದ್ರೆ ಅದಕ್ಕಿಂತ ಖುಷಿ, ಅದಕ್ಕಿಂತ ಬಹುಮಾನ ಬೇರೆ ಯಾವುದೂ ಇಲ್ಲ ನಮಗೆ.
ಬೇರೆ ಅದಿಲ್ಲ. ನಿಮ್ಮ ಫ್ಯಾಮಿಲಿಲಿ ಯಾರ್ಯಾರಿದ್ದಾರೆ, ಏನೇನು ಮಾಡ್ತಾರೆ, ಹೇಗೆ?
ನಾನು, ಅಪ್ಪ, ಅಮ್ಮ, ಇಬ್ಬರು ತಮ್ಮಂದಿರಿದ್ದಾರೆ, ಒಬ್ಬಳು ತಂಗಿ ಇದ್ದಾಳೆ.
ಹ್ಞೂ ಹ್ಞೂ
ಹಾಂ, ಒಬ್ಬನು ಗೌರ್ಮೆಂಟ್ ಜಾಬ್ ಮಾಡ್ತಾನೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ, ಒಬ್ಬನು ಎಮ್ ಕಾಮ್.
ಹ್ಞೂ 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 ಎಲ್ಲರೂ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸಿಕ್ಕಾಪಟ್ಟೆ ಸಪೋರ್ಟ್, ಸಿಕ್ಕಾಪಟ್ಟೆ ಸಪೋರ್ಟಿವ್ ಎಲ್ಲರೂ.
ಹ್ಞೂ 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 ಓಕೆ. ಮೊದಲೆಲ್ಲ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ರಾ ಅಂತ ಅಂದರೆ, ಈ ಫೀಲ್ಡ್ ಬರೋದಕ್ಕಿಂತ ಮುಂಚೆ ನಾನು ಈ ಥರದ್ದು ಮಾಡ್ತೀನಿ ಅಂದಾಗ ಏನಂತ ಇದ್ರು? ನಿಂಗೆ ಆಗುತ್ತಾ ಇಲ್ವಾ ಈ ಥರ ಏನಾದರೂ ಹೇಳ್ತಾ ಇದ್ರಾ?
ಆಗುತ್ತಾ ಇಲ್ವಂತಂದರೆ I mean ಏನಂದರೆ ಅವ್ರಿಗೆ ನಮ್ಮ ಮನೇಲಿ ತುಂಬ ನಂಬಿಕೆ ಇರೋದ್ರಿಂದ ಪ್ರಶ್ನೆ ಮಾಡಲ್ಲ ನನ್ನ ಜಾಸ್ತಿ, ಮಾಡೇ ಮಾಡ್ತಾನೆ, ಅಲ್ಲಿಗೆ ಯಾಕೆ ಹೋದೆ, ಇದನ್ನ ಯಾಕೆ ಮಾಡ್ತಾಯಿಲ್ಲ ನೀನು, ಇದು ಯಾಕೆ ಮಾಡ್ತಾಯಿದ್ದೀಯ, ಎಲ್ಲರೂ ಏನು ಮಾಡ್ತಾರೆ, ನೀನು ಏನು ಮಾಡ್ತೀಯ, ಯಾರು ಪ್ರಶ್ನೆ ಮಾಡಿಲ್ಲ ಮಾಡಿಲ್ಲ.
ಹ್ಞೂ ಮಾಡೇ ಮಾಡ್ತಾರೆ ಅಂತ. ಹ್ಞೂ ಕೇಳ್ತಾ. ಹ್ಞೂ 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 ಮಾಡಲಿಲ್ಲ. ಹಾಂ ಹಾಂ ಹ್ಞೂ
ಆ ಪ್ರಶ್ನೆ ಮಾಡಿಲ್ಲ ಅನ್ನೋದು ಅವರು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ಇದೆ ಗೊತ್ತಾ, ಅದನ್ನು ಉಳಿಸ್ಕೊಳ್ಳೇಬೇಕು ಅನ್ನೋ ಒಂದು ಪ್ರಯ ಇದಕ್ಕೆ ನಾನು ಈ ಪ್ರಯತ್ನ ಪಟ್ಟೆ.
ನಂಬಿಕೆ. ಹೌದು ಹೌದು, ನಿಜ. ಓಕೆ.
ಅದು
ನಿಮಗೆ ಈ ಪಾತ್ರಗಳಲ್ಲಾಗಿರ್ಬೋದು, ಬೇರೆ ಬೇರೆ ಸಿನಿಮಾ ಅಥವಾ ಸೀರಿಯಲ್ ಇನ್ನು ಯಾವುದಾದ್ರೂ ಆಗಿರ್ಬೋದು, ಚಾನ್ಸ್ ಇದು ನಂಗೆ ಸಿಗಲಿಲ್ಲ ಅನ್ನುವಂಥದ್ದು ಏನಾದರೂ ಇದೆಯಾ?
ಹ್ಞೂ
ನಾನು ಮಾಡ್ಬೋದಾಗಿತ್ತು, ನನಗೆ ಸಿಕ್ಕಿದ್ರೆ ಅಂತ?
ಕೆಲವೊಂದು ಆಗಿದೆ ಮೇಡಮ್, ಕೆಲವೊಂದು ಫೋನ್ಗಳು ಬರ್ತವೆ, ಓ ನಾನು ನಾಳೆ ಹೋಗೋದು ಅಂತ ಖುಷಿ ಆಗುತ್ತೆ, ಓ ಶೂಟಿಂಗಿಗೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಆಮೇಲೆ ಏನೋ ಅನಿವಾರ್ಯ ಕಾರಣ, ಆ ಕಡೆಯಿಂದ ಏನೋ ಕಾರಣ ಇರುತ್ತೋ ಏನಿರುತ್ತೋ ಅವೆಲ್ಲ ಬೇಜಾರಾಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಈ ಬೇಜಾರು ಯಾವುದು ಹೊಸ್ತಲ್ಲ, ಹೀಗಾಗಿ ಸಮಾಧಾನ ಮಾಡ್ಕೋತೀವಿ. ತುಂಬ ಬೇಜಾರಾಗುತ್ತೆ ಕೆಲವೊಂದು ಸಿನಿಮಾದಲ್ಲಿ ನಾನು ಇರಬೇಕಾಗಿತ್ತು, ಈ ಸಿನಿಮಾದಲ್ಲಿ ನಾನು ಇಲ್ವಲ್ಲ ಅನ್ನೋ ಒಂದು ನೋವು.
ತು
ನನಗೆ ಬಂದಿರೋ ಸಿನಿಮಾ ಬೇರೆಯವ್ರು ನೋಡಿದಾಗ ಅಯ್ಯೋ ಇದರಲ್ಲಿ ನಾನು ಇದ್ನಲ್ಲ ಅಂತ ಮಿಸ್ ಆಗುತ್ತೆ.
ಬಂದಿರುತ್ತೆ ಬೇರೆ. ಹೌದು. ಹ್ಞೂ ಹ್ಞೂ
ಇನ್ನೂ ಅದಕ್ಕಿಂತ ಒಳ್ಳೆ ಸಿಗುತ್ತೆ ಒಳ್ಳೆ ಸಿಗುತ್ತೆ ಅನ್ನೋ ಒಂದು ಕಾಯ್ಕೊಂಡು ಕೂತಿದ್ದೀವಿ.
ಹೌದು. ಓಕೆ. ಸೀರಿಯಲಲ್ಲಿ ಏನಾದರೂ ಚಾನ್ಸಸ್ಗಳು ಬಂದಿದೆಯಾ ಸರ್?
ಸೀರಿಯಲ್ಲು ಚಾನ್ಸಸ್ ಬರ್ತಾ ಇರ್ತವೆ ಮೇಡಮ್, ಬಟ್ ನಾನು ಸಿನಿಮಾ ಕಡೆ ಕಾನ್ಸಂಟ್ರೇಟ್ ಮಾಡಿರೋದ್ರಿಂದ ಸೀರಿಯಲ್ ಕಡೆ ಅಷ್ಟೊಂದು ಗಮನ ಕೊಟ್ಟಿಲ್ಲ.
ಹ್ಞೂ
ಬರ್ತಾ ಇರ್ತವೆ ಸೀರಿಯಲ್ ಕಡೆಯಿಂದ ತುಂಬ ಬಂದಿದ್ದಾವೆ.
ಹ್ಞೂ ಹ್ಞೂ ಹೌದು. ಓಕೆ. ಈ ಬಿಗ್ ಬಾಸಲ್ಲೆಲ್ಲ ಈಗ ಕೆಲವರಿಗೆ ಅವಕಾಶಗಳೆಲ್ಲ ಬಂದ್ವು, ನಿಮಗೇನಾದರೂ ಆ ಥರ ಕಾಲ್ ಫಾರ್ ಏನಾದರೂ ಬಂದಿತ್ತಾ?
ಬಿಗ್ ಬಾಸ್ಗೆ ನನಗೆ ಬಂದಿಲ್ಲ ಮೇಡಮ್, ಇದುವರೆಗೂ ಬಂದಿಲ್ಲ.
ಹ್ಞೂ ಹ್ಞೂ ನಿಮಗೇನಾದರೂ ಹೋಗಬೇಕು ಅನ್ನೋ ಆಸೆ ಇದೆ ಅದರಲ್ಲಿ?
ಮುಂದೇನು ಏನು ಅಂತ ಗಮನ ಏನು ಕೊಟ್ಟಿಲ್ಲ, ನೋಡುವ ಬಂದರೆ ಟೈಮ್ ಬಂದಾಗ.
ಹ್ಞೂ ಹ್ಞೂ ಸರ್, ಏನಾದರೂ ಡೈಲಾಗ್ಗಳನ್ನು ಹೇಳಿ ಸರ್.
ಡೈಲಾಗ್ ಅಂದರೆ ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲ ಕಡೆಗೂ ಅದೇ ಡೈಲಾಗ್ ಹೇಳ್ತಾ ಇರ್ತೀನಿ ನಾನು, ಅದೇ ಬ್ರ್ಯಾಂಡೆಡ್ ರೌಡಿ ಡೈಲಾಗೆ, ಅದನ್ನೂ ಇಲ್ಲೇ ಹೇಳ್ತೀನಿ. ಸಾರ್ ಹೋದ್ಲು ಸಾರ್, ಹದಿನೈದು ವರ್ಷ ಲವ್ ಮಾಡಿ ಒಮ್ಮಿಂದೊಮ್ಮೆಲೆ ಕೈ ಬಿಟ್ಬಿಟ್ಟು ಹೋಗ್ಬಿಟ್ಲು ಸಾರ್. ಅಯ್ಯೋ ಹೋಗಲಿ ಬಿಡಿ ಸಾರ್, ಸತ್ತೋದವ್ರನ್ನೇ ಬಿಟ್ಟು ಬದುಕ್ತೀವಿ, ಇನ್ನು ಬಿಟ್ಟು ಹೋದವ್ರನ್ನ ಮರ್ತು ಬದುಕೋಕ್ಕಾಗಲ್ವಾ? ಅದರಲ್ಲೂ ನಾನೇನು ಸಾಮಾನ್ಯದನ sir, Chiller it's a brand.
ನಿಮ್ಮ ಜೀವನದ ಅತ್ಯಂತ ಸಂತೋಷದ ಕ್ಷಣ?
ಅದೇ ಸಂತೋಷದ ಕ್ಷಣ ಅಂದರೆ ನಾನು ಪ್ರತಿ ಸಲ ಖುಷಿ ಪಡೋದು ನನ್ನ ಫ್ಯಾಮ್ಲಿ ನೋಡಿದಾಗ.
ಹ್ಞೂ ಹ್ಞೂ
ಅದು ಯಾವಾಗಲೂ ತುಂಬ ಅದ್ಭುತವಾದ ಕ್ಷಣ ನನ್ನ ಫ್ಯಾಮ್ಲಿ ಜೊತೆ ಕಳೆಯೋದು.
ಓಕೆ. ಏನನ್ನು ಸದಾ ನೆನಪಿನಲ್ಲಿ ಇಟ್ಕೊಳ್ತೀರಾ?
ಒಳ್ಳೇದನ್ನು ಮಾತ್ರ ನೆನ್ಪಿಟ್ಕೋತೀನಿ ಮೇಡಮ್, ನಾನು ಕೆಟ್ಟದನ್ನ ಅಷ್ಟೊಂದು ನೆನ್ಪಿಟ್ಕೊಳಕ್ಕೆ ಹೋಗಲ್ಲ, ಇಟ್ಕೊಂಡ್ರು ಅದು ಅಷ್ಟಕ್ಕಷ್ಟೇ. ಹಾಂ,
ಓಕೆ. ನಿಮ್ಮ ಜೀವನದ ಮಹತ್ವದ ನಿರ್ಧಾರ?
ಇಲ್ಲ ಮೇಡಮ್, ಅದು ನಿರ್ಧಾರಗಳು ಇದೆ, ಅದು ಮಾಡಿದಾಗ ಹೇಳ್ತೀನಿ.
ಹ್ಞೂ
ಒಂದಿದೆ ದೊಡ್ಡ ಕನಸೇ ಇದೆ ಅಂತ ಯಾವಾಗ ಹೇಳಿದ್ನಲ್ಲ, ಇಷ್ಟಕ್ಕೆ ಮುಗುದಿಲ್ಲ, ದೊಡ್ಡ ಕನಸಿದೆ, ಅದಾದಾಗಲೇ ಖುಷಿ.
ಹ್ಞೂ ಹ್ಞೂ ಖುಷಿ.
ಹ್ಞೂ
ಓಕೆ. ಯಾವ ಸಂದರ್ಭದಲ್ಲಿ ಸುಳ್ಳು ಹೇಳ್ತೀರಾ?
ಇನ್ನೊಬ್ರಿಗೆ ಒಳ್ಳೇದಾಗುತ್ತೆ ಅಂದರೆ ಸುಳ್ಳು ಹೇಳ್ತೀನಿ.
ಓಕೆ. ನೀವು ಟ ಅಂದರೆ ವಿರಾಮದ ಟೈಮಲ್ಲಿ ಹೇಗೆ ಕಳೀತೀರಾ ಆ ಟೈಮನ್ನು?
ವಿರಾಮ ಟೈಮ್ ಅಂದರೆ ನಾನು ಪುಸ್ತಕ ಓದ್ತೀನಿ, ಕತೆ ಕಾದಂಬರಿಗಳು ಓದೋದು, ಇಲ್ಲ ಸಿನಿಮಾ ನೋಡೋದು, ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು.
ಹ್ಞೂ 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 ಓಕೆ.
ಹ್ಞೂ
ನಿಮ್ಮ ಪ್ರಕಾರ ಸಾಧನೆ ಅಂದರೆ?
ಸಾಧನೆ ಅಂದರೆ ಆತ್ಮತೃಪ್ತಿ ಮೇಡಮ್.
ಹ್ಞೂ
ನಾನು ಖುಷಿಯಾಗಿದ್ದೀನಿ ನಾನು ಮಾಡೋ ಕೆಲಸದಲ್ಲಿ ಅಂದರೆ ಅದೇ ಸಾಧನೆ.
ಓಕೆ.
ಆ ಕೆಲಸ ನಾನು ಖುಷಿ ಕೊಡುತ್ತೆ ಅಂದರೆ ಅದಕ್ಕಿಂತ ದೊಡ್ಡ ಸಾಧನೆ ಇಲ್ಲ.
ಸಾಧನೆ ಬೇರೆಲ್ಲ. ಹೌದು. ನಿಮ್ಮ ಪ್ರಕಾರ ಶೂನ್ಯ ಅಂದರೆ?
ಶೂನ್ಯ ಅಂದರೆ ಅದೇ ಎಲ್ಲದ್ರ ಬಗ್ಗೆನೂ ವೈರಾಗ್ಯ ಅಂತ ಹೇಳೋದು ಶೂನ್ಯ ಅಂತ ಅನ್ಕೋತೀನಿ. ಬಟ್ ಅಷ್ಟು ಶೂನ್ಯವಾಗಿರೋದು ಏನು ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ, ಯಾಕೆ ಇರಬೇಕು ಅಂತ ಯಾವುದೋ ಒಂದು.
ಹೌದು ಹೌದು ಹೌದು. ಓಕೆ. ಮೊದಲ ಕ್ರಶ್?
ರಮ್ಯಾ.
ಓಕೆ. ನಿಮ್ಮ ದೃಷ್ಟಿಯಲ್ಲಿ ಪ್ರೀತಿ ಅಂದರೆ?
ಒಳ್ಳೆಯದನ್ನು ಬಯಸೋದು ಯಾವಾಗಲೂ.
ಓಕೆ. ಒಬ್ಬರೇ ಎಲ್ಲಿಗಾದರೂ ಹೋಗಬೇಕು ಅಂದರೆ ಎಲ್ಲಿ ಹೋಗ್ತೀರಾ?
ಎಲ್ಲಿಗೆ ಹೋಗ್ತೀನಂತ ಗೊತ್ತೇ ಇಲ್ಲ, ಗುರಿನೇ ಇಟ್ಕೊಳ್ಳಲ್ಲ, ಸುಮ್ಮನೆ ಗಾಡಿ ಹೋಗ್ತಾ ಇರ್ತೀನಿ ವಾಕ್ ಮಾಡ್ಕೊಂಡು.
ಹೋಗ್ತಾ ಇರ್ತೀರಾ?
ಇದೆಲ್ಲ ಅವಾಗ ನೋಡಿರೋದು ದಾರಿಗಳೇ ನಿಮ್ಗೆ ಹೇಳಿದ್ದು, ಸುಮ್ಮನೆ ಬರ್ತಾ ಇರ್ತೀನಿ ಈ ಕಡೆಗೆ.
ಓಕೆ. ಹ್ಞೂ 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 ಓಕೆ. ಯಾರಿಗಾದರೂ ಕ್ಷಮೆ ಕೇಳೋದಿದ್ರೆ?
ನನ್ನಿಂದ ಯಾರಿಗೆ ಹರ್ಟ್ ಆಗಿದ್ರು ಎಲ್ರಿಗೂ ಕ್ಷಮೆ ಕೇಳ್ತೀನಿ, ಅವರು ಇವರು ಅಂತ ಎಲ್ಲ.
ಹ್ಞೂ
ನಾನು ಯಾರಿಗೂ ಹರ್ಟ್ ಮಾಡೋಕ್ಕೆ ಹೋಗಲ್ಲ ಫಸ್ಟ್ ಆಫ್ ಆಲ್. ಬಟ್ ಅಕಸ್ಮಾತ್ ಗೊತ್ತಿಲ್ಲದೆ ಆಗಿದ್ದರೆ, ಅದೇ ಸಮಯ ಹೇಳೋಕ್ಕಾಗಲ್ಲ, ಸಂದರ್ಭ ಹಂಗೆ ಮಾಡಿಸಿದ್ರೆ ನನ್ನಿಂದ ಯಾರಿಗೇ ನೋವಾದರೂ ಸಾರಿ ಕೇಳ್ತೀನಿ.
ಸಂದರ್ಭ ಹಂಗೆ ಮಾಡಿಸಿರುತ್ತೆ. ಹೌದು ಹೌದು. ಓಕೆ.
ಹ್ಞೂ.
ಬೆಲೆ ಕಟ್ಟಲಾಗದ ವಸ್ತು?
ಅಮ್ಮ
ಓಕೆ. ಸಾಹಿತ್ಯ ಅಂದರೆ?
ತುಂಬ ಇಷ್ಟ.
ಹ್ಞೂ ಹ್ಞೂ
ನನ್ನ
ನೀವು ಕೇಳಿದ ಮೊದಲ ಪಾಠ?
ನನ್ನ ನಮ್ಮಮ್ಮ ಹೇಳಿದ್ದು ಕೋಪನ ತಡ್ಕೋ ಅಂತ. ಅದು ಚಿಕ್ಕ ವಯಸ್ಸಲ್ಲಿ ಸಿಕ್ಕಾಪಟ್ಟೆ ಕೋಪ ಇತ್ತು, ಒಂದ್ಸರಿ ಹೊಡೆದ್ಬಿಟ್ಟು ಹೇಳಿದರು ಕೋಪ ಮಾ ಅಲ್ಲ ಊರಿಂದ ಹೋಗ್ಬೇಕಾದ್ರೆ ಹೇಳಿದರು ನನಗೆ, ಸ್ವಲ್ಪ ಕೋಪನ ಹಿಡಿತಲ್ಲಿ ಇಟ್ಕೊ.
ಹ್ಞೂ ಹ್ಞೂ ಹಾಂ ಹಾಂ
ಆವಾಗಿಂದ ಸ್ವಲ್ಪ ಕೋಪನ ಕಡಿಮೆ ಮಾಡ್ಕೊಂಡು
ಕಮ್ಮಿ ಮಾಡ್ಕೊಂಡಿದ್ದೀರಾ. ಓಕೆ. ನಿಮ್ಮ ಯಾವ ಗುಣ ನಿಮಗೇನೆ ಹೆಮ್ಮೆ ಅನಿಸುತ್ತೆ?
ಸ್ವಲ್ಪ ಅದೇ ತಾಳ್ಮೆ ಈಗ ಜಾಸ್ತಿ. ಅಂದರೆ I mean ನನಗೆ ನನ್ನ ಲೈಫಲ್ಲಿ ನಾನು ನನಗೆ ಕೆಟ್ಟದ್ದು ಬಯಸೋರ್ಗು ನಾನು ಕೆಟ್ಟದ್ದು ಬಯಸಲ್ಲ. ಅದೇ ಒಂದೊಂದು ಸರಿ ಅನಿಸುತ್ತೆ ಒಳ್ಳೇದಾಗಲಿ ಅನ್ಕೋತೀನಿ ಅಷ್ಟೇ.
ಹ್ಞೂ ಹ್ಞೂ ನಿಮ್ಮ ಅಮೂಲ್ಯವಾದ ಆಸ್ತಿ?
ಅದೇ ತಾಳ್ಮೆ.
ಓಕೆ. ನೀವು ಮರೆಯಲಾಗದಂತಹ ವ್ಯಕ್ತಿ?
ತುಂಬ ಜನ ಇದ್ದಾರೆ ಮೇಡಮ್, ತುಂಬ ಜನ ಇದ್ದಾರೆ ಆ್ಯಕ್ಚುಲಿ.
ಓಕೆ. ನಿಮಗೆ ಪ್ರಿಯವಾದ ಜಾಗ?
ನಮ್ಮೂರು ನಮ್ಮೂರು
ಓಕೆ. ನಿಮ್ಮ ನೆಚ್ಚಿನ ಬುಕ್ಕು?
ಅದಕ್ಕೆ ತೇಜಸ್ವಿ ಅವ್ರ ಪುಸ್ತಕಗಳು
ಹ್ಞೂ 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 ನಿಮ್ಮ ಮೇಲೆ ಗಾಢವ ಗಾಢವಾಗಿ ಪ್ರಭಾವ ಬೀರಿದಂತಹ ವ್ಯಕ್ತಿ ಆಗಿರ್ಬೋದು, ವಸ್ತು?
ಗಾಢವಾಗಿ ಪ್ರಭಾವ ಅಂದರೆ ಆ್ಯಕ್ಟಿಂಗ್ ವಿಷಯದಲ್ಲಿ ನಮ್ಮಪ್ಪನೇ, ನಮ್ಮಪ್ಪಂದೇ ಆ್ಯಕ್ಟಿಂಗ್ ಮಾಡೋದು ನಾನು.
ಹ್ಞೂ
ಗಾಢವಾಗಿ ಪ್ರಭಾವ ಬೀರೋ ವ್ಯಕ್ತಿ ಅಂದರೆ ನನಗೆ ಆ್ಯಕ್ಟಿಂಗ್ ವಿಷಯದಲ್ಲಿ
ಹ್ಞೂ
ಸುಮಾರು ಜನ ಇದ್ದಾರೆ, ಎಲ್ರಿಗೂ ಇನ್ಸ್ಪೈರ್ ಆಗಿರುತ್ತೆ. ನನಗೆ ಪಕ್ಕ ನಾನು ಇಂಡಸ್ಟ್ರಿಗೆ ಬರೋಕ್ಕೆ ಇನ್ಸ್ಪೈರ್ ಆಗಿರೋದ್ರಿಂದ ಗೋಲ್ಡನ್ ಸ್ಟಾರ್ ಗಣೇಶ್. ಹ್ಞೂ, ಅಂದರೆ ಅವರು ಟಿ ವಿಲಿದ್ದಾರಲ್ವಾ, ಉದಯ ಕಾಮಿಡಿ ಏನೋ ಮಾಡ್ತಾಯಿದ್ರು, ಅವ್ರು ಹೀರೋ ಆದರು.
ಓಕೆ, ಹಾಂ ಹಾಂ ಹಾಂ, ಹೌದು ಹೌದು ಹೌದು, ಕಾಮಿಡಿ ಮಾಡ್ತಾಯಿದ್ರು.
ಹಂಗಾರೆ ಅವಾಗ ನನ್ಗೆ ಯೋಚನೆ ಬಂದಿದ್ದು, ಪ್ರಯತ್ನ ಪಟ್ಟರೆ ಯಾರಾದರೂ ಆಗ್ಬೋದಲ್ಲ ಅನ್ನೋದು ಒಂದು ಯೋಚನೆ.
ಹ್ಞೂ, ಆಗ್ಬೋದಲ್ಲ.
ಇವಾಗಲೂ ಗೋಲ್ಡನ್ ಸ್ಟಾರ್ ಸರ್ನ ನಾನು ಒಂದು ಸಲ, ಗಣೇಶ್ ಸರ್ನ ಒಂದು ಸಲನೂ ಮಾತಾಡಿಸಿಲ್ಲ.
ಹ್ಞೂ ಹ್ಞೂ,
ನಮ್ಮ ಸೆಟ್ಟಲ್ಲಿ ಯಾವಾಗಲೂ ಸೂಪರ್ ಮಿನಿಟ್ ಮಾಡೋಕ್ಕೆ ಬರೋರು, ಅಲ್ಲೇ ನೋಡ್ತೀನಿ, ಸುಮ್ಮನೆ ಆಗ್ತೀನಿ.
ಹೌದು ಹೌದು.
ಯಾಕಂದರೆ ಅದು ಏನೋ ಪಾಪ ಅವ್ರು ಬಿಸಿಲಿ ಏನಾರ ಸರಿಯಾಗಿ ಮಾತಾಡ್ಸಿಲ್ಲ ಅಂದರೆ ನನಗೆ ಅವ್ರ ಮೇಲೆ ಬೇಜಾರಾಗಬಾರ್ದಲ್ವ, ಆ ಫೀಲ್ ಹಾಗೆ ಇರಲಿ ಅಂತ, ಬ್ರದರ್ ಫೀಲ್ ಒಂಥರ ಅವ್ರು ನಮ್ಮೋರೇನೋ ಅನ್ನೋ ಫೀಲ್ ಇದೆ.
ಹ್ಞೂ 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 ಹ್ಞೂ
ಹಿಂಗಾಗಿ ನಾನು ಹಾಗೆ ಇರ್ತೀನಿ.
ಹ್ಞೂ ಹ್ಞೂ ಬೇರೆಯವ್ರು ಯಾವ ಗುಣ ನಿಮ್ಗೆ ಇಷ್ಟ ಆಗಲ್ಲ
ಇದು ಒಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡ್ತಾ ಇರೋದು, ಇಲ್ಲದೇ ಇರೋದು ಮಾತಾಡೋದು.
ಹೇಳೋದು? ಹ್ಞೂ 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 ಸಾಧ್ಯವಾದರೆ ಜಗತ್ತಿನಲ್ಲಿ ಬೇರೆ ಏನಾಗ್ಲಿಕ್ಕೆ ಇಷ್ಟಪಡ್ತೀರಾ?
ಜಗತ್ತಲ್ಲಿ ಏನಿಲ್ಲ, ಕು ಮನುಷ್ಯ ಜನ್ಮನೇ ತುಂಬ ಇಷ್ಟಪಟ್ಟು ಬಂದಿದ್ದೀವಿ, ಅದೇ ಹಾಕ್ಬಿಡ್ತೀನಿ.
ಹ್ಞೂ
ಎಲ್ಲರೂ ಖುಷಿಯಾಗಿರೋಕ್ಕೆ ಇಷ್ಟಪಡ್ತೀನಿ, ಎಲ್ಲರೂ ಖುಷಿಯಾಗಿ ಇರೋಕ್ಕೆ. ಹ್ಞೂ,
ಹ್ಞೂ ಹ್ಞೂ ದೇವ್ರೇನಾದರೂ ನೀವು ಮೂರು ವರ ಕೊಟ್ಟರೆ ಕೊನೆಯದು ಏನು ಕೇಳ್ತೀರಾ?
ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಅಷ್ಟೇ ಕೊನೆಯದಾಗಿ.
ಓಕೆ, ನಿಮ್ಮ ಫೇವ್ರೇಟ್ ಆ್ಯಕ್ಟರು?
ತುಂಬ ಜನ ಇದ್ದಾರೆ ಮೇಡಮ್, ಆಲ್ಮೋಸ್ಟ್ ಈ ಅವ್ರು ಇವರು ಅಂತಲ್ಲ, ತುಂಬ ಜನ ಆ್ಯಕ್ಟ್ರ್ ಇದ್ದಾರೆ.
ಹ್ಞೂ ಹ್ಞೂ
ನನ್ನ ಚಾರ್ಲಿ ಚಾಪ್ಲಿನಿಂದ ಹಿಡಿದು ನಮ್ಮ ಕನ್ನಡದ ರಾಜ್ಕುಮಾರ್ ಸರ್ ಆಗಲಿ, ವಿಷ್ಣುವರ್ಧನ್ ಸರ್ ಆಗಲಿ, ಶಂಕರ, ನನಗೆ ಅದೇ ಒಂದೊಂದು ವಿಷಯ ನಾನು ಆ್ಯಕ್ಟ್ರ್ ಫೇವ್ರೇಟ್ ಆ್ಯಕ್ಟ್ರ್ ಅಂತ ಇದನ್ನೇ ಮಾಡೋಕ್ಕಲ್ಲ, ಒಬ್ಬೊಬ್ಬರಿಂದ ಒಂದೊಂದು ವಿಷಯಗಳು ನನಗೆ ಇಷ್ಟ ಆಗ್ತಾ ಹೋಗ್ತವೆ.
ಕಲ್ತಿರ್ತೀವಿ, ಇಷ್ಟ ಆಗ್ತಿರ್ತೀವಿ.
ಹಿಂಗಾಗಿ ನಾನು ಎಲ್ಲರೂ ತುಂಬ ಇಷ್ಟಪಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಹೀರೋಯಿನ್?
ರಮ್ಯಾ.
ಓಕೆ, ನಿಮ್ಮ ಫೇವ್ರೇಟ್ ಫುಡ್ಡು?
ನನಗೆ ನಮ್ಮ ಕಡೆ ಉತ್ತರ ಕರ್ನಾಟಕ ಮನೆ ಊಟ, ಅದು ಯಾವುದೇ ಇದ್ದರೂ ರೊಟ್ಟಿ ಪಲ್ಯ ಅನ್ನ ಸಾಂಬಾರು.
ಹಾಂ ಹಾಂ,
ಹ್ಞೂ, ನಾನ್ ವೆಜ್ಜು ಇಷ್ಟ, ಅದೇ ಮನೇಲಿ ಮಾಡಿರೋದು.
ಓಕೆ, ವೆಜ್ಜಾ ನಾನ್ ವೆಜ್?
ನನಗೆ ಆಚೆ ಕಡೆ ಫುಡ್ ಅಷ್ಟು ಇಷ್ಟ ಆಗಲ್ಲ.
ಹ್ಞೂ ಹ್ಞೂ ಓಕೆ, ಟ್ರೆಡಿಷ್ನಲ್ಲ ಅಥವಾ ಮಾಡರ್ನಾಗಿ ಇಷ್ಟಪಡ್ತೀರಾ?
ಹಾಂ ಹಾಂ, ಜಾಸ್ತಿ ಟ್ರೆಡಿಷ್ನಲ್ಲು, ಸ್ವಲ್ಪ ಮಾಡೋಣ.
ಹ್ಞೂ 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 ಓಕೆ, ನಿದ್ದೆ ಜಾಸ್ತಿನಾ ಕಡಿಮೆನಾ?
ಕಡಿಮೆ ಮೇಡಮ್, ಜಾಸ್ತಿ ಮಾಡಬೇಕು ಅನ್ಕೋತೀನಿ, ಕಡಿಮೆ ಆಗುತ್ತೆ.
Okay, thank you sir.
Thank you. ಆ ಕಡೆ
Okay okay Chillar Manju ಅವರೇ, ನಮ್ಮ ಕಾರ್ಯಕ್ರಮದಲ್ಲಿ ಬಂದಿಷ್ಟು ಸಾಕಷ್ಟು ವಿಚಾರಗಳನ್ನು ಇವತ್ತು ಮಾತಾಡಿದ್ರಿ. ನಿಮ್ಮ ಕಷ್ಟಗಳಾಗಿರ್ಬೋದು, ಜೊತೆಗೆ ಸಾಧನೆ ಅಂದರೆ ಏನು, ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಕೊನೆಯದಾಗಿ ಸರ್, ನೀವು ಈಗ ಬರುವಂತಹ ಕಲಾವಿದರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಕಡೆಗೂ ಹೇಳ್ತಾ ಇರ್ತೀನಿ ಸುಮಾರು ಕಡೆ ಮಾತು. ಅದೇ ನಿಮ್ಮ ಮೇಲಿನ ನಂಬಿಕೆ ನಿಮಗಿದ್ದರೆ, ಆತ್ಮವಿಶ್ವಾಸ ನಿಮಗಿದ್ದರೆ ಬನ್ನಿ.
ಹ್ಞೂ,
ಸರ್ ನನಗೆ ಬರಲ್ಲ ಆದರೂ ಬರಬೇಕು ಅನ್ನೋ ಆಸೆ ಇದೆ ಅನ್ನೋಕ್ಕಿಂತ ನನಗೆ ಬರುತ್ತೆ, ನಾನು ಬಂದೇ ಬರ್ತೀನಿ ಅನ್ನೋ ನಂಬಿಕೆ ಮೇಲೆ ಈ ಫೀಲ್ಡಿಗೆ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕನಸುಗಳನ್ನ ಇಟ್ಕೊಂಡು ಬರೋರು ಎಲ್ರಿಗೂ ಆಲ್ the best. ನಿಮಗೂ ಕೂಡ thank you so much.
thank you sir.
Thank you.